ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ವಜ್ರಬಂಡಿ ಅನ್ನೋ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಭಾಗದ ಯಾದಗಿರಿ ಹಾಗೂ ಕಲಬುರಗಿ, ನಂತರ ತೆಲಂಗಾಣ ನಾರಾಯಣಪೇಟೆ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕೈಕುಸ್ತಿ ಇದೆ. ಆದರೆ ಈ ಭಾಗದಲ್ಲಿ ಕೂಡ ಕೈಕುಸ್ತಿ ಇದೆ. ಆದರೆ ಅದನ್ನ ಇವರು ಯಾವ ರೀತಿ ಕರೀತಾರೆ ಅಂತಂದ್ರೆ ಮುಂಗೈ ಕುಸ್ತಿ ಅಂತ ಕರೀತಾರೆ. ಈಗ ನಮ್ಮ ಭಾಗದಲ್ಲಿ ಇದ್ದಂಗೆ ಇಲ್ಲಿ ಕೂಡ ಬಹಳಷ್ಟು ಹೇರಳವಾಗಿದೆ. ಸಾಕಷ್ಟು ಜನರು ಇಲ್ಲಿ ಆಡಂತವರಿದ್ದಾರೆ. ಇಲ್ಲಿ ಇರುವಂತ ಹಿರಿಯರು, ಮುಖಂಡರು ಈ ಕ್ರೀಡೆಯನ್ನು ಸಾಕಷ್ಟು ವರ್ಷಗಳಿಂದ ಕೂಡ ಇಲ್ಲಿ ಕೂಡ ಉಳಿಸ್ಕೊಂಡು ಬಂದಿದ್ದಾರೆ. ಅಲ್ಲಿ ನಮ್ಮಂತೆ ಕೂಡ ಇಲ್ಲಿ ಕೂಡ ಈ ಕ್ರೀಡೆಗೆ ಯಾವುದೇ ರೀತಿಯ ಸವಲತ್ತು ಗೌರ್ಮೆಂಟ್ ಕಡೆಯಿಂದ ಸಿಕ್ಕಿಲ್ಲ. ಅದಕ್ಕಾಗಿ ನಾವು ಗೌರ್ಮೆಂಟ್ಗೆ ಈ ಆಟ ಎಲ್ಲೆಲ್ಲಿದೆ, ಈ ಕ್ರೀಡೆ ಎಲ್ಲೆಲ್ಲಿದೆ ಅನ್ನೋದು ತೋರಿಸ್ಬೇಕಾಗಿದೆ. ಅದಕ್ಕೆ ನಾವು ಕಲಬುರಗಿ ಜಿಲ್ಲೆಯಿಂದ ಇಷ್ಟು ದೂರ ಬಂದು ಇಲ್ಲಿರುವಂತ ಎಲ್ಲ ಆಟಗಾರರನ್ನು, ಮಹನೀಯರನ್ನು ಸೇರಿಸಿ ಅವ್ರ ಜೊತೆ ಸಂದರ್ಶನ ಮಾಡ್ತಾ ಇದ್ವಿ. ತಾವು ನಮಗೆ ಕೇಳಿದ್ರಿ, ಒಂದ್ ವೇಳೆ ಹಣ ನಾವು ಅಲ್ಲಿಗೆ ಬಂದರೆ ಅವ್ರು ಆಡಿಸ್ತಾರಾ ಇಲ್ಲ ಅನ್ನೋದು ಕೂಡ ಡೌಟ್ ತಮಗಿತ್ತು. ಅದಕ್ಕಾಗಿ ಈಗ ಅದನ್ನ ಕ್ಲಿಯರ್ ಮಾಡೋಗೋಸ್ಕರ ನಾವು ಇಲ್ಲಿಗೆ ಬಂದಿದ್ದೀವಿ. ಇಷ್ಟು ದೂರ ಬರ್ಲಿಕ್ಕೆ ನಮಗೆ ಸಹಕಾರ ಮಾಡಿದಂತವ್ರು ನಮ್ಮ ಶಾಖಾಪುರ ಮಹಾದೇವಪ್ಪ ಅಣ್ಣವರು. ಸತತವಾಗಿ ನಮ್ಮ ಜೊತೆಯಲ್ಲಿ ಫೋನಲ್ಲಿ ಮಾತಾಡ್ತಾ ಅವರು ಸುಮಾರು ಅಂದ್ರೆ ಒಂದು ವರ್ಷದಿಂದ ಬರೀ ಅಣ್ಣವ್ರೆ ಅಂತೇಳಿ ನಮ್ಗೆ ಕರೆದು ಕರೆದು ನಂತರ ಈಗ ಅವಕಾಶ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕಾಗಿ ನಾವು ನೀವು ಇವರೆಲ್ಲರೂ ಸೇರಿದಾಗ ಈ ಆಟ ದೊಡ್ಡ ಪ್ರಮಾಣದಲ್ಲಿ ಕಾಣುತ್ತೆ. ಸರ್ಕಾರಕ್ಕೆ ಓಹೋ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದೆ ಅಂದಮೇಲೆ ಇದನ್ನು ಬೆಳೆಸಬೇಕು ಅನ್ನೋ ಆಲೋಚನೆ ಅವರು ಕೂಡ ಬರುತ್ತೆ ಅಂತೇಳಿ ನಾವು ಇವ್ರನ್ನ ಸೇರಿಸ್ತಾ ಇದೀವಿ, ನಿಮ್ಮನ್ನ ಸೇರಿಸ್ತಾ ಇದೀವಿ. ಈಗಾಗಲೇ ನಾವು ಅಂದ್ಕೊಂಡಂಗೆ ಟೂರ್ನಮೆಂಟ್ ಮಾಡಿಸ್ತಾ ಇದ್ದೀನಿ ಅಣ್ಣವ್ರೆ. ಈಗ ಆ ಟೂರ್ನಮೆಂಟ್ ನಲ್ಲಿ ಇವ್ ಈ ಭಾಗದವ್ರು ಕೂಡ ಬರ್ಬೋದು, ನೀವು ಇಲ್ಲಿಗೆ ಬರ್ಬೋದು. ಅದೆಲ್ಲ ಈಗ ಇವ್ರ ಜೊತೆಯಲ್ಲಿ ನಾವು ನೀವು ಸೇರಿ ಸಂದರ್ಶನ ಮಾಡೋಣ ಬನ್ನಿ. ನಮಸ್ಕಾರ.
ಅದ ಅಷ್ಟ್ರು ಕವರ್ ಆಗಿರ್ಬೇಕಂತ ಅದಕ್ಕ ನಡಕ್ ಬಂದಿನಿ ಈಗ.
ಏ, ಇಲ್ಲ ಇಲ್ಲ ಅಲ್ಲ ಅಲ್ಲ, ಡಿಸ್ಟರ್ಬ್ ಮಾಡ್ಬೇಡ, ಅಷ್ಟೇ ಇಲ್ಲ.
ಅಣ್ಣವರೇ ನಮಸ್ಕಾರ. ತಮ್ಮ ಹೆಸರು, ತಮ್ಮ ಊರು, ಇದು ಯಾವ ಜಿಲ್ಲೆಯಲ್ಲಿ ಬರುತ್ತೆ, ನಂತರ ಇಲ್ಲಿ ಮುಂಗೈ ಕೈ ಕೈ ಕುಸ್ತಿಯನ್ನು ಇಲ್ಲಿ ಯಾವ ಕುಸ್ತಿ ಎಂದು ಕರೀತಾರೆ, ಇಲ್ಲಿ ಎಷ್ಟು ವರ್ಷಗಳಿಂದ ಇದೆ ಅನ್ನೋದು ತಮ್ಮ ಹೆಸರಿನಿಂದ ಸ್ಟಾರ್ಟ್ ಮಾಡಿ ಅಣ್ಣವರೇ. ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಕನಕಪ್ಪ ಪೂಜಾರ್ ಅಂತ ಹೇಳಿ, ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕು ವಜ್ರಬಂಡಿ ಗ್ರಾಮ.
ಹಾ ರೀ. ಹಾ ರೀ.
ನಾವು ಪುರಾತನ ಕಾಲದಿಂದ ಬಂದಿದ್ದಿದ್ದು.
ಹಾ.
ಹಿರಿಯರು ನಮಗೆ ಗೊತ್ತೇ ಇಲ್ಲ, ಹಿರಿಯರು ಪೂರ್ವಗಿಂದನ. ಹ್ಞೂ ಯಾವಾಗಿದೆ ಅನ್ನೋದು ಗೊತ್ತೇ ಇಲ್ಲ.
ಓಹೋ ಹೋ, ಅಂದ್ರೆ ನಿಮ್ಗೆ ಗೊತ್ತೇ ಇಲ್ಲ ಇದು ಯಾವಾಗಿದೆ ಅನ್ನೋದು ಕೂಡ. ಹಾ, ಅಲ್ಲಿಂದ ಉಳ್ಕೊಂಡು ಬಂದಿದೆ.
ಅಲ್ಲಿಂದ ಇಲ್ಲಿವರೆಗೆ ಕಂಟಿನ್ಯೂ ನಾವು ವರ್ಷ ವರ್ಷ ಮಾಡ್ಕೊತಾ ಇರ್ತೀವಿ, ಆಡಿಸ್ತೀವಿ.
ಆಡಿಸ್ತೀರಿ. ಹಾ ಹಾ. ಅಂದ್ರೆ ಈಗೇನು ಕಣದಲ್ಲಿ ತಾವು ಆಡಿಸ್ತೀರಲ್ಲ, ಸುಮಾರು ಎಷ್ಟು ಜನ ಸೇರ್ಬಹುದು ಒಂದು ಜಾತ್ರೆಯಲ್ಲಿ?
ಮುಂಗೈ ಆಟಕ್ಕಂತಂದು ಒಂದು ಐದುನೂರು ಜನ ಸರ್.
ಮಿನಿಮಮ್ ಐದ್ನೂರು ಜನ ಇರುತ್ತೆ ಒಂದು ಕಣ.
ಮುಂಗೈ ಆಟಕ್ಕೆ ಇನ್ನೂ ಹೆಚ್ಚಿರ್ತದೆ, ಸಾವಿರ ಅಂದ್ರೆ ಕಡಿಮೆನಾರು.
ಮುಂಗ. ಹಾ, ಅಂದ್ರೆ ಈ ಭಾಗದಲ್ಲಿ ಸುಮಾರು ವರ್ಷಕ್ಕೆ ಎಷ್ಟು ಜಾತ್ರೆಗಳಾಗಬಹುದು ಈ ರೀತಿ
ಈ ರೀತಿ ನಮ್ಮ ತಾಲೂಕಿನಾಗ ರೀ, ನಮ್ಮ ತಾಲೂಕಿನಲ್ಲಿ ಒಂದು ಐವತ್ತು ಹಳ್ಳಿಯಲ್ಲಿ ಒಂದು ನೂರು ಆಗ್ಬೋದು.
ತಾಲೂಕಿನಲ್ಲಿ? ಮಿನಿಮಮ್ ನೂರು ಜಾತ್ರೆ ಆಗ್ಬಹುದು.
ನೂರು ಜಾತ್ರೆ, ನೂರು ನೂರ ಐವತ್ತು.
ನೂರ್ ನೂರ ಐವತ್ತು ಆಗ್ಬೋದ್ರಿ, ನೂರ್ ಎಷ್ಟಾದ ಇನ್ನೂ ಕಡಿಮೆ ಇಲ್ಲ.
ನೂರು ನೂರ ಐವತ್ತು ಜಾತ್ರೆಗಳಾಗುತ್ತೆ.
ಹ್ಞೂ
ಅಲ್ಲಿ ಆ ಜಾತ್ರೆಗಳಲ್ಲಿ ಸುಮಾರು ಐದ್ನೂರಿಂದ ಸಾವಿರ ಜನ
ಸಾವಿರ ಜನ ಜ ಭಾಳ ಜನ ಇರ್ತೀರಿ. ಹದಿನಾಲ್ಕು ಕ್ವಿಂಟಲ್ ಅನ್ನ ಮಾಡ್ಸಿರ್ತೀವಿ ನಾವು. ಮೂರು ತಾಸು ಜಾತ್ರೆ ಆಗುತ್ತೆ, ಅದು ಮುಗಿಯೋದ್ರಾಗ ಮುಗ್ದೋಗಿರ್ತೈತೆ ಹದಿನಾಲ್ಕು ಕ್ವಿಂಟಲ್ ಅನ್ನ.
ಹಾ, ಹದಿನಾಲ್ಕು ಕ್ವಿಂಟಲ್ ಅನ್ನ ಮುಗುತ್ತೆ. ಅಂದ್ರೆ ಇದ್ರ ಮೇಲೆ ಇದ್ರ ಮೇಲೆ ಲೆಕ್ಕ ಹಾಕೊಳ್ಬಹುದು ತಾವು ಜಾತ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ ಅಂತೇಳಿ.
ಅಷ್ಟು ಜನ
ಹದಿನಾಲ್ಕು ಕ್ವಿಂಟಲ್ ಅನ್ನ ಮಾಡಿಸಿದ್ರು ಕೂಡ ಮೂರ್ನಾಲ್ಕು ತಾಸಿನಲ್ಲಿ ಮುಗಿದೋಗುತ್ತೆ ಅಂತ ಹೇಳ್ತಾರೆ. ಅಣ್ಣ ಪರವಾಗಿಲ್ಲ. ಆದ್ರೆ ಈ ಕ್ರೀಡೆ ಏನಿದೆಯಲ್ಲ, ಇದನ್ನ ನೀವು ಹಗಲು ಆಡಿಸ್ತೀರಾ ರಾತ್ರಿಯಲ್ಲಿ ಆಡಿಸ್ತೀರಾ?
ಹಗಲೇ ರೀ, ಎರಡೂವರೆಯಿಂದ ಸ್ಟಾರ್ಟ್ ಮಾಡ್ತೀವಿ, ಎರಡು ಗಂಟೆಯಿಂದ ಆರು ಗಂಟೆ ತನಕ.
ಇಲ್ಲಿ ನಿಮ್ ಭಾಗದಲ್ಲಿ ಸ್ಟಾರ್ಟ್ ಮಾಡ್ತೀರಿ, ಆರು ಗಂಟೆ ತನಕ ಸ್ಟಾರ್ಟ್ ಮಾಡ್ತೀರಿ, ಪರವಾಗಿಲ್ಲ.
ಹ್ಞೂ
ಅಂದ್ರೆ ಈಗೇನು ನೀವು ಕಣದಲ್ಲಿ ಜನಗಳನ್ನ ಇಬ್ಬರನ್ನೇ ಬಿಡ್ತೀರಾ ಅಥವಾ ಒಂದು ನಾಲ್ಕು ಜನ ಐದು ಜನರಿಂದ ಆಡಿಸ್ತೀರಾ?
ಜನಸಂಖ್ಯೆ ಭಾಳ ಇರ್ತೈತಿ ರೀ.
ಹ್ಮ್.
ನಾವು ನಾಲ್ಕು ಐದು ಜನ ಅಲ್ಲೊಬ್ರು ಅಲ್ಲೊಬ್ರು ನಿಂತ್ಕೊಂಡು ದೊಡ್ಡ ಕಣ ಇರ್ತೈತಿ ನಮ್ದು.
ಹಾ, ಆಡ್ಸವ್ರು.
ಆರು ಸಾವಿರ ನಾಲ್ಕರಿಂದ ಐದು ಜನ ಇರ್ತೀವಿ.
ಹ್ಮ್.
ಆರು ಸಾವಿರ ಆರು ಆಡೋರು ಆರು ಅಲ್ಲಿಬ್ಬರು ಅಲ್ಲಿಬ್ಬರು ಬಂದ್ರೆ ಅವ್ರು ಒಂದು ಸರ್ತಿಗೆ ಹತ್ತು ಹನ್ನೆರಡು ಮಂದಿ ಕುಂದು ನಿಂತಿರ್ತಾರೆ.
ಹಾ, ಇರ್ತಾರ.
ಹ್ಞೂ ಹ್ಞೂ
ಇಪ್ಪತ್ತು ಮಂದಿ ತನ ಬಿಡ್ತಾರ.
ಹಾ, ಅಂದ್ರೆ ಪರವಾಗಿಲ್ಲ. ಈಗ ನೀವೊಂದು ಕಣದಲ್ಲಿ ನಮ್ ಭಾಗದಲ್ಲಿ ಏನ್ ಮಾಡ್ತಾರ ಅಂದ್ರೆ ಉಷ್ಕ ಹಾಕ್ತಾರ, ಇಲ್ಲಾಂದ್ರೆ ಅದು ಕವಳಿ ಒಟ್ಟು ಇರುತ್ತೆ ನೋಡ, ಕವಳಿ ಒಟ್ಟು ಹಾಕ್ತಾರ.
ಅವ್ರಿಬ್ರು ಅವ್ರು
ನಿಮ್ಮ ಭಾಗದಲ್ಲಿ ಈ ತರ ಏನಾದ್ರು ಹಾಕ್ತಾರ ಏನು?
ನಾವು ಒಂದು ನಾಲ್ಕು ಎಕರೆ ಹೊಲ ರೀ,
ಹಾ
ಬಲರಾಮ್
ಜಮೀನನ್ನ ಬಲರಾಮ ಹೊಡೆದು ಅದು ಕುಂಟಿ ಹೊಡೆದು ನೆಲ ಮೆತ್ತಗೆ ಮಾಡಿಬಿಡ್ತೀವಿ.
ಮಾಡಿ.
ಹಾ
ಮೆತ್ತಗೆ ಮಾಡಿ ಅದ್ರೊಳಗೆ ಆಡ್ತೀವಿ ನಾವು. ಭಾಳ ಜನ ಒಂದು ಒಂದು ಎರಡು ಎಕರೆ ಹೊಲ ರೌಂಡ್
ಹಾ, ಯಾಕಂದ್ರೆ ಇಲ್ಲಿ ನಿಮ್ಮ ಕಣ ದೊಡ್ಡದು, ಜನಗಳು ಕೂಡ ಜಾಸ್ತಿ ಒಮ್ಮಲಿಗೆ ಬಿಟ್ಬಿಡ್ತಾರೆ, ಅದಕ್ಕಾಗಿ ಅಷ್ಟೊಂದು ಉಸ್ಕ ಹಾಕ್ಲಿಕ್ಕೆ ಆಗಲ್ಲ.
ಒಮ್ಮೆಲೆ ಬಿಟ್ಟು ಬಿಡ್ತೀವಿ. ಜನಸಂಖ್ಯೆ ಭಾಳ ಇರ್ತೈತಿ ರೀ. ಒಬ್ಬೊಬ್ಬರೇ ಬಿಟ್ರೆ ಖಾಲಿ ಊರಿಗೆ ಹೋಗೋದು ಅವರು.
ಓಹೋ ಹೋ, ಹಾ, ಅದಕ್ಕೆ ಅಂದ್ರೆ ಎಷ್ಟು ಗಂಟೆ ತನಕ ಆಡಿಸ್ತೀರಿ ಸುಮಾರು?
ಹ್ಞೂ ಭಾಳ ಸಿಗಂಗಿಲ್ಲ. ಸುಮಾರು ಆರು ಆರೂವರೆ ತನಕ ಆಡ್ತೀವಿ ರೀ. ಒಂದು ಗಂಟೆ ಸ್ಟಾರ್ಟ್. ಹ್ಞೂ, ನಾಲ್ಕು ತಾಸು.
ಅಂದ್ರೆ ಮೂರ್ ನಾಲ್ಕು ತಾಸು ಆಡಿಸ್ತೀರಿ. ಹಾ, ಪರವಾಗಿಲ್ಲ. ಆದ್ರೆ ಈಗ ನಿಮ್ಮ ಜ ಕಣದಲ್ಲಿ ಎಷ್ಟು ಜನರನ್ನು ಗೆದ್ರೆ ನೀವು ಕಡಗ, ಕಾಯಿ, ಉಂಗುರ ಕೊಡ್ತೀರಿ?
ಇಬ್ರು ಆಡಿದ್ನಂದ್ರ ಯಾರು ಗೆಲ್ದಾರ ಅವ್ರಿಗೆ ಒಬ್ರಿಗೆ ಒಂದು ಕಡ್ಗ ಹಾಕ್ತೀವಿ.
ಅಂದ್ರೆ ಈಗ ಇಬ್ರು ಕಣದಲ್ಲಿ ಇಳಿತಾ ಇಳಿತಾರೆ, ಎದುರಾಳಿ ಒಂದ್ ಜೋಡಿ ಇಳಿತಾರೆ, ಒಂದ್ ಕಡಗ.
ಇಬ್ರು ಒಂದ್ ಜೋಡಿ, ಅದ್ರಾಗ ಯಾರು ಗೆಲ್ದಾರ ಅವ್ರಿಗೆ ಕಡ್ಗ ಹಾಕ್ತೀವಿ. ಹ್ಮ್, ಒಂದ್ ಕಡಗ.
ಅಂದ್ರೆ ಒಬ್ರನ್ನ ಸೋಲ್ಸಿದ್ರೆ ಒಂದ್ ಕಡಗ.
ಇಬ್ರು ಸಮ ಆದ್ರೆ ಏನಿಲ್ಲ,
ಏನಿಲ್ಲ.
ಕಟ್ಟು ಮಾಡಿ ಕೈ ಕಿತ್ಕೋಬೇಕು.
ಹ್ಮ್, ಕಟ್ ಮಾಡಿ ಕೈ ಕಿತ್ಕೋಬೇಕು.
ಹಾ ಹಾ, ಅಂದ್ರೆ ಒಂದು ಕಡಗ ಕೊಡ್ತೀರಾ.
ಅವ್ರಿಗೊಂದು ಪ್ರಸಿದ್ಧಿ ಒಂದು
ಆ ಕಡಗ ಏನು ಬೆಳ್ಳಿದಿರುತ್ತಾ ಅಥವಾ ಕಲ್ ಬೆಳ್ಳಿದಿರುತ್ತಾ?
ಕಲ್ ಬೆಳ್ಳಿದ್ರಿ ಅದು.
ಕಲ್ ಬೆಳ್ಳಿದಿರುತ್ತೆ. ಹಾ, ಅಂದ್ರೆ ಮತ್ತೆ ಈಗೇನ್ ಅವ್ನು ಕಡಗ ಗೆದ್ಕೊಂಡ ನೋಡು, ಗೆದ್ಕೊಂಡ ನಂತರ ಮತ್ತೆ ಅವನ ಆ ಕಣದಲ್ಲಿ ಆಡ್ಬೋದಾ?
ಆಡ್ಬೋದು, ಎಷ್ಟನ ಆಡ್ಬೋದು ಅವ್ರು,
ಮತ್ತೆ ಆಡ್ಬೋದು.
ಹೊತ್ತು ಮುಳುಗತನ ಆಡ್ಬೋದು.
ವಾತ್ ಮುಣಗತನ ಆಡ್ಬೋದು ಅವರು.
ಹಾ
ಅವ ಏಕ ಗೆಲ್ತಾನಂದ್ರೆ
ನೂರ್
ಹ್ಮ್,
ಏಕ ಆಡ್ಬೋದು.
ಹಾ
ನೂರು ಸಲ ಗೆದ್ರು ನೂರು ಕಡ್ಗನ ಹಾಕೋದು ಅವ್ರಿಗೆ.
ಸೋತ್ರ ಆಡ್ಬೋದು, ಗೆದ್ರ ಆಡ್ಬೋದು.
ಹಾ,
ನಮ್ ಕಡೆ ಏನ್ ಕಂಡೀಷನ್ ಇಲ್ಲ.
ಗೆದ್ರು ಆಡ್ಬೋದು. ಹ್ಮ್
ಹೌದು, ಓಕೆ.
ಮುನ್ನೂರು ಕಡಗತನ ಹೋಗ್ಬೋದು.
ಹಾ, ಇಲ್ಲಿ ಹತ್ರ ಇನ್ನೊಬ್ರು ಅಣ್ಣವ್ರು ಅದಾರೆ, ಅವ್ರಿಗೆ. ಅಣ್ಣವ್ರ ನಿಮ್ಮ ಹೆಸರು?
ದೇವಪ್ಪ ಮುಡಿವಾಡ್ರ.
ದೇವಪ್ಪ ಮಡಿವಾಳ.
ಹಾಂ,
ಹಾ ಹಾ, ನೀವು ಆಡಿದಿರ ಅಣ್ಣವ್ರೆ?
ಆಡಿದ್ವಿ ರೀ, ಆಡಿವಿ.
ನಿಮ್ಮ ವಯಸ್ಸಿನಲ್ಲಿ ಆಡಿದ್ರಿ. ಎಷ್ಟು ಕಡಗಗಳಂತಂದಿದ್ರಿ ನೀವು ಸುಮಾರು?
ಏ ಕಡಗ ತಂದಿಲ್ಲ ಸರ್ ನಾವು.
ಹಾ, ಆಡಿರ ಅಂದ್ರೆ?
ಆಡಿವಿ, ಸವಟ ಆಡ್ಕೊಂಡಿವಿ, ಕಡಗ ತಂದಿಲ್ಲ.
ಹಾ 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 ಹಾ, ಪರವಾಗಿಲ್ಲ. ಅಂದ್ರೆ ಈಗ ನೀವ್ ಹೇಳಿದ್ರಿ ಒಬ್ಬರು ಗೆದ್ದ ನಂತರ ಕೂಡ ಆಡಿಸ್ತೀರಿ ಅಂತೇಳಿ, ಅವ್ರು ಸೋತವ್ರು ಕೂಡ ಆಡ್ಬೋದಾ?
ಹಾಂ, ಸೋತವ್ರು ಕೂಡ ಆಡ್ಬೋದ್ರಿ. ಹಾಂ, ಅವ್ರು ಎರಡು ಸಲ ಟೈಮ್ ಇರ್ತೀರಿ, ಎರಡು ಮೂರು ಸಲ.
ಹಾ, ಈಗ ನಾನು
ಅವ್ರು ಏಕ ಸೋಲ್ತಕ್ಕಂತ ಹೋದ್ರೆ ಆಡ್ಸಗಲ್ಲ.
ಸೋತ್ರ, ಹಾ, ಎರಡ್ ಮೂರ್ ಸಾರಿ ಸೋತ್ರೆ ಇಲ್ಲ, ಮೂರ್ ಸಾರಿ ಸೋತ್ರ, ಮೂರ್ ಸಾರಿ ಸೋತ್ ನಂತರ ಹೊರಗೆ ಹೋಗ್ಬೇಕು.
ಹಾಂ, ಇಲ್ಲ ಇಲ್ಲ. ಹಾಂ, ಮೂರು ಸಲ. ಮತ್ತೆ ಒತ್ತು ಮಾಡೋದನ್ನ ಅವನ ಸೋತ್ಕಂತ ಕುಂತ್ರ ಮತ್ತೆ ಕಡೆಗೆ ಓದ್ಸು ಒಬ್ಬ ಹೋಗ್ಬೇಕು.
ಅದು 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 ಕರೆಕ್ಟ್ ಅದ.
ಹಾಂ, ಹ್ಞೂ ಹ್ಞೂ.
ಅಂದ್ರೆ ಈ ರೀತಿ ಇದೆ. ನಮ್ಮ ಭಾಗದಲ್ಲಿ ಹಿಂಗಿಲ್ಲ. ನಮ್ಮ ಭಾಗದಲ್ಲಿ ಏನಾದಂದ್ರೆ ಒಂದು ಸರ್ತಿಗೆ ಇಬ್ಬರನ್ನ ಇಳಿಸ್ತೀವಿ, ಅವ್ರು ಎಷ್ಟೇ ಜನ ಬರ್ಲಿ, ಒಂದ್ ಸರ್ತಿಗೆ ಇಬ್ಬರನ್ನ ಇಳಿಸ್ತೀವಿ. ಇಳಿಸಿದ ನಂತರ ಅವ್ರ ಇಬ್ಬರು ಆಡತಾನ ಎಲ್ಲಾ ಜನರು ನೋಡ್ಬೇಕು. ಆದ್ರೆ ಅವನು ಇಬ್ಬರನ್ನ ಸೋಲಿಸಿದ್ರೆ ಮಾತ್ರ ಒಂದು ಬೆಳ್ಳಿ ಉಂಗುರ ಕೊಡ್ತೀವಿ, ಒಂದ್ ತೊಲಿ ಬೆಳ್ಳಿ ಉಂಗುರ ಇರುತ್ತೆ, ಒಂದ್ ತೆಂಗಿನಕಾಯಿ ಕೊಡ್ತೀವಿ, ನಂತರ ಶಾಲು ಉದಿಸಿ ಸನ್ಮಾನ ಮಾಡಿ ಹೂವಿನ ಹಾರ ಹಾಕಿ ಅವ್ರನ್ನ ಬೀಳ್ಕೊಡ್ತೀವಿ. ತದನಂತರ ಅವ್ರು ಮತ್ತೆ ಆ ಕಣದಲ್ಲಿ ಆಡೋಂಗಿಲ್ಲ, ಒಮ್ಮೆ ಆಡೋಂಗಿಲ್ಲ.
ಹ್ಮ್
ಆದ್ರೆ ಉಂಗುರಕ್ಕೆ ಆಡಿದವ ಇದು ಕಡಗಕ್ಕೆ ಆಡಬಹುದು, ಅವ್ನಿಗೆ ಒಂದೇ ಚಾನ್ಸ್.
ಹ್ಮ್
ಅದು ಬಿದ್ದ ಒಂದ್ ವೇಳೆ ಕಡಗದಲ್ಲಿ ಬಿದ್ದನ ಆಯ್ತು, ಹೊರಗೆ ಹೋಗ್ಬೇಕು ಅವನ ಅಷ್ಟೇ. ಉಂಗುರಕ್ಕೆ ಆಡಿದವ ಮಾತ್ರ. ಅಕಸ್ಮಾತ್ ಕಡಗ ಕಡಗಕ್ಕೆ ಆಡಿದ್ನಂದ್ರೆ ಅವ್ನ್ ಮತ್ತೆ ರಿಪೀಟ್ ಆಡೋಂಗಿಲ್ಲ. ಇದು ನಮ್ಮ ಭಾಗದ ಇದು ಪದ್ಧತಿ.
ಇಲ್ಲ, ನಮ್ಮ ಭಾಗದಾಗ ಇಲ್ರಿ.
ಆದ್ರೆ ಹ್ಮ್ ಹಾ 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 ಮೂರ್ ಚಾನ್ಸ್.
ನಮ್ಮ ಭಾಗದಾಗ ಎಷ್ಟು ಸಲ ಆಡ್ಲವ ಗೆಲ್ಲಿಲಿ, ಆದ್ರ ಸೋತ ಅಂತಂದ್ರೆ ಮೂರು ಚಾನ್ಸ್ ಅವಾಗ. ಹ್ಮ್.
ಹಾ ಹಾ, ಪರವಾಗಿಲ್ಲ. ಅಣ್ಣವ್ರೆ, ನೀವು ಸ್ವಲ್ಪ ಮುಂದಕ್ಕೆ ಬರಂಗೆ. ಇನ್ನೊಬ್ರು ಅಣ್ಣವ್ರು ಅದಾರ, ಅವ್ರ ಜೊತೆ ಕೂಡ ಕೇಳೋಣ. ಅಣ್ಣವ್ರೆ, ತಮ್ಮ ಹೆಸರು, ನಂತರ ಈ ಭಾಗದಲ್ಲಿ ಯಾವ ಯಾವ ರೀತಿ ಆಡ್ತಾರ ಅನ್ನೋದು ತಾವು ತಿಳಿಸ್ಬೇಕು. ಇಟ್ಕೋರಂಗೆ
ದೇವ ದೇವಪ್ಪ ತಳವಾರ ಇರ್ತಾರೆ ನಾವು.
ಅದ್ ಹತ್ರ ಇಟ್ಕೋರಿ. ಹಾ ರೀ, ನಿಮ್ಮ ಹೆಸರು?
ದೇವಪ್ಪ ತಳವಾರ, ದೇವಪ್ಪ ದೇವಪ್ಪ ತಳ.
ಶಿವಪ್ಪ ತಳವಾರ. ದೇವಪ್ಪ ದೇವಪ್ಪ ತಳವಾರ. ಹಾ ಸರ್, ಈ ಕೈ ಕುಸ್ತಿ ಅನ್ನೋದು ನಮ್ಮ ಭಾಗದಲ್ಲಿ ಕೈ ಕುಸ್ತಿ ಅಂತ ಕರಿತೀವಿ, ನಿಮ್ಮ ಭಾಗದಲ್ಲಿ ಮುಂಗೈ ಕುಸ್ತಿ ಅಂತ ಕರಿತೀರಿ.
ಹ್ಮ್, ಹೌದೌದು.
ಇದನ್ನ ನೀವು ಆಡಿದ್ದೀರಾ?
ಹಾಡಿವಿ ಸರ್ ನಾವು.
ಆಡಿರಿ, ನಿಮ್ಮ ವಯಸ್ಸಿನಲ್ಲಿ ಆಡಿರಿ. ಹಾ, ಅಂದ್ರೆ ನೀವು ಕಡಗ ಕಾಯಿ ಏನಾರು ತಂದಿರ ಅವಾಗ?
ತಂದೀವಿ ತಂದೀವಿ ಸರ, ತಂದೀವಿ.
ಹಾ
ಹಂಗ ಒಮ್ಮೆ ಹೋಗ್ಯಾವ, ಒಮ್ಮೆ ಬಂದವ, ಹಂಗ ಅದ.
ಹಾ, ಅಂದ್ರೆ ಈಗ ಈಗೂ ಈ ಆಟ ಇದೆಯಲ್ಲ ಈ ಭಾಗದಲ್ಲಿ, ಆದ್ರೆ ಇದನ್ನ ಬೆಳಿತಾ ಇಲ್ಲ.
ಹ್ಮ್, ಹಾಂ, ಐತೆ ಐತೆ ಐತೆ.
ಈಗ ಗೌರ್ಮೆಂಟ್ ಏನ್ ಮಾಡ್ಬೇಕು, ಇಂಥ ಒಂದು ದೊಡ್ಡ ಹಳ್ಳಿ ಕ್ರೀಡೆ ಇದೆ, ಇದೆಲ್ಲ ರೈತರ ಮಕ್ಕಳ ಆಟ. ಈಗ ನಾವೆಲ್ಲ ಹೋಗಿ ಕ್ರಿಕೆಟ್ ಲಕ್ಷ ಲಕ್ಷ ರೂಪಾಯಿ ಟಿಕೆಟ್ ಕೊಟ್ಟು ನೋಡುವಂಗಿಲ್ಲ.
ಹೌದು ಹೌದು ಹೌದು
ಯಾಕಂದ್ರೆ ಹಳ್ಳಿಯವರು ಕೆಲಸ ಮಾಡಿ ಬಂದಿರ್ತಾರ, ಅವ್ರಿಗೊಂದು ಮನೋರಂಜನೆ ಬೇಕಾಗಿರ್ತದ. ಅಂತ ಸಂದರ್ಭದಲ್ಲಿ ಹೋಗಿ ಆಟವನ್ನು ನೋಡ್ತಾರ.
ಹೌದು.
ಅದಕ್ಕಾಗಿ ಈ ಆಟನ ಗುರುತಿಸ್ಬೇಕು ಅನ್ನೋದು ನಮ್ಮ ಆಲೋಚನೆ ಆಗಿದೆ. ಅದಕ್ಕೆ ನಾವು ಈ ಆಟದಿಂದ ಬೆನ್ನತ್ತಿದ್ದೀವಿ. ನಮ್ಮ ಭಾಗದಲ್ಲಿ ಇದೆ ಅಂತ ಗೊತ್ತಾಯ್ತು, ನಂತರ ಮಾದೇವಪ್ಪ ಅವ್ರ ಕಡೆಯಿಂದ ಈ ಭಾಗದಲ್ಲಿ ಇದೆ ಅಂತ ಗೊತ್ತಾಯ್ತು. ಈ ಆಟನ ದೊಡ್ಡ ಸಂಖ್ಯೆಯಲ್ಲಿ ಇದೆ ಅಂತ ನಾವು ಗೌರ್ಮೆಂಟ್ ಗಮನಕ್ಕೆ ಒಯ್ಬೇಕಂತ ಮಾಡಿದೀವಿ. ಈ ಆಟನ ಗುರುತಿಸಿದ್ರೆ ಒಳ್ಳೇದಂತೀರಾ, ಇಲ್ಲ ಅಂತೀರಾ, ಏನಂತೀರಿ?
ಏ ಒಳ್ಳೇದಾಗತ್ತೆ ಇದು.
ಹಾ,
ಇದ್ರ ಯಾಕಂದ್ರೆ ಇದು ಹಿಂದಿನಿಂದ ಸಂಪ್ರದಾಯ ಬಂದಿದ್ದದ, ಹಿಂದಿನಿಂದ
ಹೌದು,
ಇವರು ಮಾದೇಪ್ಪನವ್ರ ಊರಾಗ ಆಡ್ತಾರೆ, ಅಲ್ಲಿ
ಬಂದಿದ್ದದ. ಹ್ಮ್ ಯಾಕಂದ್ರ
ಹಾ,
ಒಂದು ಐವತ್ತು ಜನ ಅದಾರ ಆಡೋರು.
ಇದನ್ನ ನಾವ್ ಎಷ್ಟು ಇನ್ ಮಾಡ್ಕೊಂತ ಹೋದ್ವಿ ಅಷ್ಟು ಇಂಪ್ರೂವ್ಮೆಂಟ್ ಆಕವ.
ಒಳ್ಳೇದ. ಈಗ
ತಾಕತ್ ಕಳ್ಕಂಗಿಲ್ಲ, ಎಲ್ಲ ಚಲೋ ಇರ್ತೈತೆ ಹಳ್ಳಿಯಲ್ಲಿ.
ಹ್ಮ್ ಸಾಕು. ಹ್ಮ್
ಅದಕ್ಕೆ ನಾನೇನಂತೀನಿ ಅಂತಂದ್ರೆ, ಈಗ ಕಬಡ್ಡಿ, ಖೋ ಖೋ, ಕ್ರಿಕೆಟ್ ಇವಾಗ ಇವೆಲ್ಲ ಹಳ್ಳಿ ಭಾಗದಿಂದ ಉಟ್ಕೊಂಡ ಆಟಗಳೇ. ಆದ್ರೆ ಇದಕ್ಕೆ ಒಂದು ಮಾನ್ಯತೆ ಸಿಕ್ಕಿತ್ತು, ಅಂತಾರಾಷ್ಟ್ರೀಯ ಕ್ರೀಡೆ ಆಯ್ತು ಕಬಡ್ಡಿ.
ಹೌದು
ಅದಕ್ಕ ಈಗ ಲಕ್ಷಾನುಗಟ್ಲೆ ಒಬ್ಬೊಬ್ರಿಗೆ ಕೊಟ್ಟು ಖರೀದಿ ಮಾಡ್ತಾ ಇದ್ದಾರೆ.
ಹೌದು
ಆ ರೀತಿ ಕೈ ಕುಸ್ತಿದವರು ಕೂಡ ಹಣ ಬರಬೇಕು, ಅವ್ರನ್ನು ಗುರುತಿಸ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ.
ಹೌದು
ಅದಕ್ಕಾಗಿ ತಾವೇನಂತೀರಿ? ಈಗ ಇದನ್ನ ಗುರುತಿಸ್ಬೇಕಂತಂದ್ರೆ ನಾವೆಲ್ಲರೂ ಒಂದ್ ವೇಳೆ ಗುರುತಿಸ್ಲಿಲ್ಲ ಅಂದ್ರೆ ಕೂಡ ಹೋರಾಟ ಮಾಡ್ಬೇಕು ಅನ್ನೋದು ನನ್ನ ನಿರ್ಧಾರ ಆಗಿದೆ.
ಹೌದು.
ಅದಕ್ಕಾಗಿ ತಮ್ಮ ಬೆಂಬಲ ಇದೆ ಅಂತ ಕೇಳ್ತಾ ಇದ್ದೀನಿ.
ಏ ಐತೆ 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 ಆಯ್ತು
ಐತೆ ಐತ್ರಿ.
ಒಂದ್ ವೇಳೆ ಏನಾದ್ರು ನಾವು ಒಪ್ಕೊಳ್ಳದೆ ಇದ್ದ ಸಮಯದಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ನಲ್ಲಿ ಹೋಗಿ ನಾನು ಇದ್ರ ಬಗ್ಗೆ ಸ್ಟ್ರೈಕ್ ಮಾಡ್ಬೇಕಂತ ಆಲೋಚನೆ ಮಾಡಿದ್ರೆ, ಆ ಸಮಯದಲ್ಲಿ ನೀವು ಬರ್ತೀರಾ?
ಬರ್ರಿ.
ಈ ಕಡೆ ಇದ್ದವ್ರು ಯಾರು?
ಏ ಬರ್ತೀವಿ ಬರ್ತೀವಿ ಬರ್ತೀವಿ.
ಖಂಡಿತ
ಏ ಬರ್ತೀವಿ ರೀ, ಒಳ್ಳೇದಕ್ಕೆ
ಒಳ್ಳೇದ್ ಮಾಡಕತ್ತೀರ ಬರಬೇಕ.
ಅಲ್ಲ, ಇದು ಉಳ್ಕಂತ ಹೋಗೋದಲ್ರಿ.
ಬರಬೇಕ. ಹಾ ಹಾ
ಹೋರಾಟ
ಹಳೆ ಕ್ರೀಡೆ ಕೂಟ ಎಲ್ಲ ಉಳ್ಕೊಂತ ಹೋಗ್ಬೇಕು.
ಹಾ ಹ್ಞೂ ಉಳಿತೈತೆ.
ಉಳಿ ಉಳಿಬೇಕು. ನನ್ನ ಆಲೋಚನೆ ಏನಂತಂದ್ರೆ, ಈ ಒಂದು ಕ್ರೀಡೆಯಲ್ಲಿ ಅವರು ಕೈ ಕುಸ್ತಿ ಆಡ್ಬೇಕು, ಈಗ ಮುಂಗೈ ಕುಸ್ತಿನೇ ಆಡ್ಬೇಕಂತಂದ್ರೆ ಅವ್ರ ಜೀವನ ಕೆಲವೊಂದು ಆಲೋಚನೆಗಳು ಯಾವುದೇ ದುರ್ಚಟಗಳಿಗೆ ಬೀಳಾರ್ದಂಗ, ಅವ್ರ ಕೆಲವೊಂದು ಆಶೆ ಅಂಶಗಳನ್ನು
ಹ್ಞೂ ಹ್ಞೂ
ಹಾ ಹಾ ಹಾ
ಸಾಯಿಸ್ಕೊಂಡು ಅವ್ನು ಪಾಪ ಸದೃಢವಾಗಿರ್ತಾನೆ.
ತಾಕೋತಿರ್ತಾರೆ ಮನುಷ್ಯ.
ಹಾ, ಎಷ್ಟೋ ಕಣಗಳಲ್ಲಿ ಅವನು ವಿಜಯವಂತನಾಗಿರ್ತಾನೆ. ಅವನಿಗೆ ಆ ಶ್ರಮಕ್ಕೆ ಫಲ ಸಿಗ್ಬೇಕು ಅನ್ನೋದು ನಮ್ಮ ಆಲೋಚನೆ.
ಹೌದು ಹೌದು.
ಅದಕ್ಕಾಗಿ ಪರವಾಗಿಲ್ಲ. ಅಂದ್ರೆ ಈ ಭಾಗದಲ್ಲಿ ಎಷ್ಟು ಹಳ್ಳಿಗಳಲ್ಲಿ ಈ ಆಟ ಇದೆ ಸರ್? ಎಷ್ಟು ತಾಲೂಕುಗಳಲ್ಲಿ, ಎಷ್ಟು ಹಳ್ಳಿಗಳಲ್ಲಿ ನಿಮ್ಮ ಜಿಲ್ಲೆಯಲ್ಲಿ?
ನಮ್ಮ ಜಿಲ್ಲೆದಾಗ, ನಮ್ಮ ತಾಲೂಕ್ನಾಗ ಜಿಲ್ಲಾದಲ್ಲಿ ಭಾಳ ಐತ್ರಿ, ಭಾಳ ಐತಿ.
ಜಿಲ್ಲೆದಲ್ಲಿ ಜಿಲ್ಲೆದಲ್ಲೇ ಹಾ, ಎಲ್ಲ ತಾಲೂಕುಗಳಲ್ಲಿ.
ಆದ್ರೆ ಏನ್ರಿ, ಶ್ರಾವಣದಾಗ ಒಂದ್ ತಿಂಗಳದಾಗ ಒಂದ್ ತಿಂಗಳದಾಗ
ನಮ್ ಲೆಕ್ಕ ಇಲ್ಲ, ಏನೋ ತಾಲೂಕ್ನಾಗ ಆದ್ರ ಲೆಕ್ಕ.
ಹಾ,
ಆ ಐದು ಆಟ ಅದಾವು.
ತಾಲೂಕದಲ್ಲಿ ಐದು ಆಟ.
ಆ ಆಟ ಒಂದ್ ತಿಂಗಳದಾಗ, ಒಂದೇ ತಿಂಗಳ ಶ್ರಾವಣದಾಗ.
ಅಲ್ಲ, ಒಂದ್ ತಿಂಗಳದಾಗ ಅದಾವ ಐದು, ಒಂದು ತಿಂಗಳಿಗೆ ಐದು ಅದಾವ್ರಿ.
ಹಾ,
ಹಂಗ ಇಲ್ಲಿಕ ಇದ್ದಿದ್ದ ಇದ್ದಿದ್ದ
ಫಸ್ಟ್ ನಮ್ಮೂರ್ ಚಾಲುವಾದ್ರ ಕಡೆ ಶ್ರಾವಣ ಅನ್ನತ್ಲೇನ ಐದು ಆಟ ಅದಾವು.
ಐದು ಆಟ ಆತ.
ಹಾ,
ಒಂದೇ ತಿಂಗಳದಾಗ ಇದೇ ಇದೇ
ಅವು ಅವು ಹಿಂಗೆ ದೊಡ್ಡ ದೊಡ್ಡ ಕಣಗಳ.
ದೊಡ್ಡ ದೊಡ್ಡ.
ಸೇಮ್ ರೀ ಅವು.
ಹಾ,
ಆದ್ರ ನಮ್ ಜಿಲ್ಲಾದಾಗ ಅನ್ನಂದ್ರ ಇಲ್ಕಲ್ಗಡ ದೊಡ್ಡ ಕಣ ಆಗತ್ರಿ.
ಹೌದಾ?
ಹ್ಮ್, ಅಂದ್ರೆ ಎರಡ್ ದಿನ ಆಡಿಸ್ತಾರ ಅವ್ರು, ಎರಡ್ ದಿವಸ ದೊಡ್ಡ ಕಣ, ಎರಡ್ ದಿವಸ ಫುಲ್.
ಎರಡು ದಿನ ಅಂತ. ಅದೊಂದು ದೊಡ್ಡ ಕಣ ನಿಮ್ಮ ಭಾಗದಲ್ಲಿ. ಹಾ
ಗಾಣದಾಳ ಗಾಣದಾಳ
ಗಾಣದಾಳ ಒಂದು, ಗಾಣದಾಳು, ಇಲ್ಕಲ್ಗಡ,
ಅದು ಬಂಗಾರ
ಹಾ
ಬುಕ್ನಟ್ಟಿ ಆ ಕಡೆ ಭಾಳ ಅದಾವ ಬಿಡ್ರಿ ಇಲ್ಲಿ ಎಲ್ಲಾ ಕಡೆಗೆ.
ಬುಕನಟ್ಟಿ ಆ ಕಡೆ.
ತಾಳಕೇರಿ ಭಾಳ ಜನ
ಜಿಲ್ಲಾ ಎರಡೆರಡುವರೆ ಸಾವಿರ
ಮುರುಡಿ ಹೇಳಿದ,
ಹಾ
ಕಣ ಆಗ್ಬೋದು ವರ್ಷದ
ಒಂದ್ ಎರಡು
ಮುರುಡಿ, ಸಾಲ್ಬಾವಿ, ಗುತ್ತೂರು,
ಹಾ ಸಾಲ್ವಳಿ ಸಾಲ್ವಾಡಿ
ಸಾಲ್ಬಾವಿ ಇಲ್ಲೇ ರೀ.
ಒಂದು ವರ್ಷ ಸಾಕ್ಬೋದು
ಸಾಲ್ಬಾವಿ.
ಸಾಲ್ಬಾವಿ.
ಹಾ,
ಹಾ ಹಾ ಹಾ. ಈಗ
ಹುಲೆಗುಡ್ಡ ಹುಲೆಗುಡ್ಡ, ಸಾಲ್ಬಾವಿ, ಗುತ್ತೂರು,
ಹುಲೆಗುಡ್ಡ, ಮುರುಡಿ,
ಅಂದ್ರೆ ಅಂದ್ರೆ ನೀವು ಹೇಳೋ ಪ್ರಕಾರ ಪ್ರತಿ ಹಳ್ಳಿಯಲ್ಲಿ ಆಟ
ಮುಳ್ಳಿ ಪ್ರತಿ ಹಳ್ಳಿಯಲ್ಲಿ ಒಂದೊಂದು ಟೈಮ್, ಒಮ್ಮೆಗೆ ಇಲ್ಲ.
ಹಾ, ಪ್ರತಿ ಹಳ್ಳಿಯಲ್ಲಿ ಅದ ಸರ್. ಹಾ, ಹಾಗೆ
ಒಂದು ವರ್ಷಕ್ಕೊಮ್ಮೆ.
ಹಾ,
ಅವರು ಜಾತ್ರೆ ಅಂತಾರ್ರಿ, ಜಾತ್ರೆಗೆ ಮಾ ಇರ್ತದೆ.
ಶ್ರಾವಣ ಮಾಸದಾಗ ಜಾತ್ರೆ ಇರ್ತಾವ.
ಈ ಶ್ರಾವಣದಾಗ ಮಾತ್ರ ಐದು ಅದಾವ್ರಿ.
ಶ್ರಾವಣ ಮಾಸದಾಗ ಜಾತ್ರೆ ಇರ್ತಾವ ಅವ್ರವ್ರು. ಶ್ರಾವಣ ಮಾಸನು ಭಜನಿ ಇಟ್ಟಿರ್ತಾರ.
ಶ್ರಾವಣ ಮಾಸ
ಆ ಭಜನಿ ಮುಕ್ತಾಯ ಇದ್ದೊತ್ನ್ಯಾಗ ಇದನ್ನ ಕಾರ್ಯಕ್ರಮ ಇಟ್ಟಿರ್ತಾರ.
ಹಾ
ಇಲ್ಲಿ ಸಾಲ್ಬಾಯಾಗ ಶ್ರಾವಣ ದಿನ ಇರ್ತ್ರಿ.
ಹಾ,
ಹಾ
ಶ್ರಾವಣ ಮಳೆ ಮರ ದಿನ ಮುಳ್ಳ್ಯಾಗ ಇರ್ತ್ರಿ.
ಹಾ
ಅದು ಮಳೆ ಮಾಡಿದ ಗುತ್ತರಾಗಿರ್ತಾರ.
ಹಿಂಗ ಎಲ್ಲ ಊರಾಗ ಹಳ್ಳಿ ಗುತ್ತರಾಗಿರ್ತಾವ. ಗುತ್ತರ ವಾಣಿಗೆ ಇಲ್ಲೇ ಫಸ್ಟ್ ಇಲ್ಲೇ ಸ್ಟಾರ್ಟಿಂಗ್ ಇಲ್ಲೇ.
ಹಾ, ಇಲ್ಲಿ ಫಸ್ಟ್ ಸ್ಟಾರ್ಟ್ ಆಗದ ನಮ್ಮ ಊರಿಂದನ.
ಹಾ ಅಂದ್ರೆ
ಹಾ,
ಹಾ, ಇಲ್ಲಿಂದ ಸ್ಟಾರ್ಟ್.
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾ, ಇಲ್ಲಿಂದ ಸ್ಟಾರ್ಟ್.
ಇಲ್ಲೇ ಸ್ಟಾರ್ಟ್ ಸ್ಟಾರ್ಟ್ ರೀ.
ಅದೇ ಹೇಳಿದ್ರು ಮಾದೇವಪ್ಪಣ್ಣ ಅವರು. ಹಾ
ಅಮಾಸಿ ಎಂದಾಗತ್ರಿ?
ಹಾ
ಅಮಾಸಿ ಆದ ಎಂಟನೇ ದಿವ್ಸಕ್ಕ
ಹೋಗಿ ಎಂಟನೇ ದಿವ್ಸಕ್ಕ ಅವತ್ತು ಎಂದು ಇವತ್ತು ಶನಿವಾರ ಅಮಾವಾಸ್ಯೆ
ಹಾ
ಅವತ್ತ
ಐತೆ, ಮುಂದಿನ ಶನಿವಾರ ನಮ್ಮೂರ್ ಜಾತ್ರೆ.
ಹೆಂಡ ಬೆಲ್ಲ ಕೊಟ್ಟು ಬಿಡ್ರಿ, ಹೆಂಡ ಬೆಲ್ಲ ನಮ್ಗೆ ಹಾಕ್ರಿ, ನಾವ್ ಇವ್ರಿಗೆ ಹಾಕಿ ಬಿಡ್ತೇವೆ.
ಹಾ
ಅದ್ರದ್ದು ವಿಡಿಯೋ ಮಾಡಿ ಹಾಕ್ತಾರ.
ಅದನ್ನು ವಿಡಿಯೋ ಕೂಡ ಮಾಡೋಣ. ನಂತರ ನಮ್ಮ ಆಲೋಚನೆ ಏನಂದ್ರೆ, ಈಗ ನಾವೊಂದು ಟೂರ್ನಮೆಂಟ್ ಮಾಡಿಸ್ತಾ ಇದೀವಿ, ಇದನ್ನ ನಮ್ಮ ಭಾಗದಲ್ಲೇ ಆಡ್ಸೋಣ ಅಂತ ಆಲೋಚನೆ ಮಾಡಿದೀವಿ. ಒಂದ್ ವೇಳೆ ಟೂರ್ನಮೆಂಟ್ ಮಾಡಿಸಿದ್ರೆ ನಿಮ್ಮ ಭಾಗದ ಕುಸ್ತಿಗಡಿಗಳೇನಾದ್ರೂ ನಮ್ ಕಡೆ ಬರ್ಲಿಕ್ಕೆ ರೆಡಿ ಇದ್ದೀರಾ?
ಬರ್ತಾರ್ರಿ,
ಬರ್ತಾರೆ, ಆದ್ರ ಕುಸ್ತಿ ಬರೋಗಲ್ಲ.
ಕುಸ್ತಿ ಆಡಂಗಿಲ್ರಿ.
ಮುಂಗೈ ಆದ್ರ ಬರ್ತಾರ.
ಅದೇ ಇಲ್ಲ, ಮುಂಗೈಗೆ
ಮುಂಗಾಗ ಕುಸ್ತಿ
ಹಾ,
ಕುಸ್ತಿ ಅಂದ್ರೆ
ಮುಂಗೈನೇ ಕುಸ್ತಿ ಅಲ್ಲ,
ಕುಸ್ತಿ ಆಡೋದಂದ್ರೆ ಇಲ್ಲ.
ಮುಂಗ
ಮುಂಗೈಗೆ ಕುಸ್ತಿ
ಹಾ
ಮುಂಗೈ ಬರ್ತಾರ್ರಿ.
ಅಂತ, ಕೈ ಕುಸ್ತಿ ಅಂತೀವಿ ನಾವು ಮುಂಗೈ.
ಹಾ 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 ಹಾ
ಬಹಳ ಜನರು ಅದಾರೆ ಅಲ್ಲಿ. ಅದನ್ನೇ ಇದನ್ನೊಂದು ಟೂರ್ನಮೆಂಟ್ ಮಾಡಿಸ್ಲಿಕ್ಕೆ ಅದೊಂದು ನೀಲಿ ನಕ್ಷೆ ಹಾಕಿದ್ದೀನಿ ಆಲ್ರೆಡಿ, ಅದನ್ನ ಮ್ಯಾಪ್ ರೆಡಿ ಮಾಡಿದ್ದೀನಿ. ಅದನ್ನ ಒಂದು ತಿಂಗಳು ಎರಡು ತಿಂಗಳಲ್ಲಿ ತಿಂಗಳಲ್ಲಿ ಆಡಿಸ್ತೀನಿ ಅದನ್ನ. ಆ ಸಮಯದಲ್ಲಿ ನೀವು ಬಂದ್ರೆ ಏನಾಗುತ್ತೆ ಅಂದ್ರೆ, ಗೌರ್ಮೆಂಟ್ಗ ಓ ಕೊಪ್ಪಳ ಜಿಲ್ಲೆಯಲ್ಲಿದೆ, ಕಲಬುರಗಿ ಜಿಲ್ಲೆಯಲ್ಲಿದೆ, ಯಾದಗಿರಿ ಜಿಲ್ಲೆಯಲ್ಲಿದೆ, ಈ ರೀತಿ ಬಹಳಷ್ಟು ಕಡೆ ಇದೆ ಅಂದ್ಮೇಲೆ ಇದು ದೊಡ್ಡ ಆಟ ದೊಡ್ಡ ಪ್ರಮಾಣದಾಗಿದೆ,
ಹ್ಮ್ ಹ್ಮ್ ಹ್ಮ್
ಹ್ಮ್
ಇದನ್ನು ಗುರುಸ ಗುರುತಿಸಲೇಬೇಕು ಅನ್ನೋದು ಭಾರ ಗೌರ್ಮೆಂಟ್ ಬರುತ್ತೆ ಅನ್ನೋದು ನನ್ನ ಆಲೋಚನೆ.
ಯಾದಗಿರಿ
ಅದಕ್ಕಾಗಿ ನಾನು ಕೆಲವೊಂದು ದಿವಸದಲ್ಲಿ ಈ ಟೂರ್ನಮೆಂಟ್ ರೆಡಿ ಮಾಡಿಸ್ತೀನಿ. ಆವಾಗ ನೀವು ಬರೋರೆ ಬರ್ತೀರಿ ಖಂಡಿತ.
ಬರ್ತೇವ್ರಿ ಬರ್ತೇವ್ರಿ.
ಈಗ ನಮ್ಮವ್ರು ಏನ್ ಕೇಳಿದಾರೆ, ನಾನು ಎರಡ್ ಮೂರ್ ಸಾರಿ ಹೇಳಿದಾರೆ, ನೀ ಅಲ್ಲಿಗೆ ಹೋಗಿ ಕೇಳ್ಕೊಂಡು ಪಾಪ ಆವಾಗ ನಾವು ಬರ್ತೀವಿ ಅಂತ ಹೇಳಿದಾರೆ.
ಏ ಬಾನ್ರಿ,
ಬಾನ್ರಿ,
ನಮ್ಮ ಜನಗಳು ಇಲ್ಲಿ ಏನಾದ್ರು ಬಂದ್ರೆ ನೀವು ಆಡಿಸ್ಲಿಕ್ಕೆ ರೆಡಿ ಇದ್ದೀರಾ?
ಒಳ್ಳೆ ಸೌಕರ್ಯದಿಂದ ಆಡಿಸ್ಕೊಳ್ತೀವ್ರಿ.
ಆಡ್ಸು ಆಡ್ಸು ಆಡ್ಸು.
ಹೌದಲ್ಲ?
ಹೌದು,
ಹಾ. ಆದ್ರೆ ನಮ್ಮ ಭಾಗದಲ್ಲಿ ಒಂದು ಕೆಲವೊಂದು ನಿಯಮಗಳೇನಾವಂದ್ರೆ, ಅವ್ರು ರಬ್ಬರ್ ಹಾಕಿ ಕೈ ಉಬ್ಬಿಸ್ತಾರ, ಆ ನಂತರ ಕೆಲವೊಂದು ಎಣ್ಣೆ ಬರ್ತದ, ಅದ್ ಹಚ್ತಾರ.
ಅದು ಇಲ್ಲಿ ನಡೆಯಲ್ರಿ. ಅದು ಅಂಟ್ ಹಚ್ಚಬಾರ್ದು, ರಬ್ಬರ್ ಹಾಕ್ಬಾರ್ದು.
ಇಲ್ರಿ,
ಆದ್ರೆ ನಮ್ಮ ಇಲ್ಲಿ ನೀವು ಇಲ್ಲಿಗೆ ಅಕಸ್ಮಾತ್ ಅವ್ರು ಇಲ್ಲಿ ಬಂದ್ರಂದ್ರೆ
ಏನಿಲ್ಲ, ಈಗ ಹೆಂಗದ ಹಿಂಗ
ಅವಿಲ್ಲ.
ನಿಮ್ಮ ನಿಮ್ಮ
ಆಡ್ಬೇಕು,
ಹಿಂಗ ಹಿಂಗ
ನಿಯಮಗಳೇನಿರ್ತಾವ ಅದ್ರ ಪ್ರಕಾರ ಅವ್ರು ಆಡ್ತಾರ.
ಅದೇ ಪ್ರಕಾರ ಆಡ್ಬೇಕು.
ಇಲ್ಲಿ ರೂಲ್ಸ್ ಪ್ರಕಾರ ಆಡ್ಬೇಕು.
ಕೈ ಕೈ ಹೆಂಗದಾವ ಹಿಂಗ ಹಿಂಗ ಕಡಗ
ಈಗ ನಾವ್ ಹೆಂಗದೀವಿ ಹಿಂಗ ಆಡ್ಬೇಕು,
ಹಾ,
ಏನ ಏನ ಏನಿಲ್ಲ.
ಏನ್ ಹಾಕನಂಗಿಲ್ಲ,
ಪ್ಲಾಸ್ಟಿಕ್ ಹಾಕಿ ಉಬ್ಬಿಸ್ತಾರ್ರಿ,
ಖಡ್ಗ ಗಿಡಗ ಇರಲ್ಲ,
ಏನಿಲ್ಲ.
ಈ ಡ್ರಮ್
ಎಲ್ಲ ತೆಗಿಬೇಕ್ರಿ ಅವನ, ಎಲ್ಲ ತೆಗಿಬೇಕು. ಏ ಏನೇ ಇರಬಾರ್ದು,
ಹಾ
ಈಗ ಹೆಂಗ ಅದೀವ್ರಿ ಹಿಂಗ ಇರ್ಬೇಕು ಈಗ.
ಹಿಂಗ ಅಟ್ಟ
ಹಿಂಗೆ.
ಹಾ ಹಾ
ರೈಟ್.
ಅದಕ್ಕೇನು ಒಂದು ಇದು ಇರಬಾರ್ದು. ಏನಾತ
ಅಣ್ಣವ್ರು ಹೇಳ್ತಾರೆ, ನಮ್ಮ ಭಾಗದಲ್ಲಿ ಅಂಟು ಹಚ್ಚುವಂಗಿಲ್ಲ, ರಬ್ಬರ್ ಹಚ್ಚ ಹಾಕುವಂಗಿಲ್ಲ, ಏನಿದೆ ಗುಂಡಿ ಬಿಚ್ಚಬೇಕು, ಅಂಗಿ ಬಿಚ್ಚಬೇಕು, ಕಣದಲ್ಲಿರುವಂತ ಮಣ್ಣು ಹಚ್ಕೊಂಡು ಆಟ ಆಡ್ಬೇಕಂತ ಹೇಳ್ತಾರೆ. ನೀವು ನೋಡ ಅಣ್ಣವ್ರ ಎದುರುಗಡೆ ಕೇಳ್ತಾ ಇದ್ದೀರಿ, ನೀವು ಯಾವುದೇ ಸಂಕೋಚ ಇಟ್ಕೊಳ್ಳಾರ್ದಂಗ ನಮ್ಮ ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆಯಿಂದ, ಚಿತ್ತಾಪುರ ತಾಲೂಕದಿಂದ ಅಥವಾ ನಾರಾಯಣಪೇಟೆಯವರಾಗಿರ್ಬೋದು, ತೆಲಂಗಾಣದವರು ಯಾರೇ ಬಂದ್ರು ಕೂಡ ಇಲ್ಲಿ ಆಡಿಸ್ಲಿಕ್ಕೆ ರೆಡಿ ಇದ್ದಾರೆ. ಇದು ಮೊದಲನೇದೀಗ ಶುರುವಾಗೋದು ಯಾವುದು ಆಟ?
ಬಂಡಿ ಮಳೆ ಮಲ್ಲೇಶ್ವರ, ಮಲ್ಲೇಶ್ವರ ಜಾತ್ರೆ
ಮಳೆ
ಮಲ್ಲೇಶ್ವರ ದೇವಸ್ಥಾನ,
ದೇವಸ್ಥಾನ.
ವಜ್ರಬಂಡಿಯಲ್ಲಿ, ವಜ್ರಬಂಡಿ ತಾಲೂಕ, ಯಲಬುರ್ಗಾ ತಾಲೂಕ, ಕೊಪ್ಪಳ ಜಿಲ್ಲೆ, ವಜ್ರಬಂಡಿ ಮಳೆ ಮಾಲೇಶ್ವರ ಮಳೆ ಮಳೆ ಮಲ್ಲೇಶ್ವರ ದೇವಸ್ಥಾನ ಆ ಜಾತ್ರೆ ಈಗ ವರ್ಷದಲ್ಲಿ ಪ್ರಾರಂಭ ಆಗೋದು ಇಲ್ಲಿಂದ ಅಂತ, ಇಲ್ಲಿಂದ ಸ್ಟಾರ್ಟ್ ಎಲ್ಲಾ ಜಾತ್ರೆಗಳು.
ಮಳೆ ಮಲ್ಲೇಶ್ವರ.
ಅದಕ್ಕಾಗಿ ಇಲ್ಲಿಗೆ ಬರ್ಬಹುದು. ನೀವು ಬಂದ್ರೆ ನಾನು ಬರ್ತೀನಿ, ನಾವು ನೀವು ಎಲ್ಲರೂ ಸೇರಿ ಒಂದು ಆಟನ ಬೆಳೆಸೋಣ. ಈ ಆಟ ಎಲ್ಲರೂ ಸೇರಿದಾಗ ದೊಡ್ಡ ಪ್ರಮಾಣ ಆಗುತ್ತೆ, ಎಲ್ಲರೂ ನೋಡಿದಾಗ ಇದಕ್ಕೊಂದು ಆ, ಅನ್ಯೂನ್ಯತೆ ಬರುತ್ತೆ ಅನ್ನೋದು ನನ್ನ ಆಲೋಚನೆ. ಅದೇ ಪ್ರಕಾರ ಇಲ್ಲಿ ನಮ್ಮ ಮಾದೇವಪ್ಪಣ್ಣವ್ರು ಅದಾರ, ಅವ್ರನ್ನು ಕೇಳಿ ನೋಡೋಣ.
ಮಾದೇವಣ್ಣರೇ, ಈ ಒಂದು ಆಟಕ್ಕೆ ಇಲ್ಲಿವರೆಗೂ ಕರೆಸಲಿಕ್ಕೆ ತಮ್ಮ ಪ್ರಯತ್ನ ಬಹಳ ಇದೆ. ಪಾಪ ಸುಮಾರು ಅಂದ್ರೆ ಒಂದು ವರ್ಷ ಆದ್ರೂ ಕೂಡ ಅವರು ಮೂರ್ನಾಲ್ಕು ಸಾವಿರ ಡೇಟ್ ಕೊಟ್ಟಿದ್ದೀನಿ, ಡೇಟ್ ಕೊಟ್ಟು ಮಿಸ್ ಮಾಡಿದ್ದೀನಿ. ಆದ್ರೂ ಅವರು ನೋಸ್ಕೊಂಡಿಲ್ಲ. ಆದ್ರೂ ಮತ್ತೆ ಆಯ್ತು ರೀ, ಯಾವಾಗ ಸಮಯ ಸಿಗುತ್ತೆ ಅವಾಗ ಬರ್ರಿ ಬರ್ರಿ ಅಂತ ಕರೆದಿದ್ದೀರಿ. ಇಲ್ಲಿಗೆ ಬರ್ಲಿಕ್ಕೆ ಕಾರಣ ತಾವು. ಆದ್ರೆ ಈಗ ಈ ಇಲ್ಲಿಗೆ ನಾವು ಬಂದ ನಂತರ, ನಮ್ಮ ಜನಗಳು ಇಲ್ಲಿಗೆ ಬಂದ ನಂತರ ಆಡಿಸ್ತೀವಿ ಅಂತ ಹೇಳ್ತಾ ಇದ್ದೀರಿ. ಒಂದ್ಸಾರಿ ನೀವು ಆ ಭಾಗದಲ್ಲಿ ಇರೋ ಜನಗಳಿಗೆ ಮಾತಾಡಿದ್ದೀರಿ, ಅದಕ್ಕೆ ನಿಮ್ಮ ಬಾಯಿಂದ ಒಂದ್ಸಾರಿ ಅವ್ರಿಗೆ ಹೇಳಿ.
ಹೌದ್ರಿ. ನನ್ನ ಹೆಸರು ಮಾದೇವಪ್ಪ ಶಕಾಪುರ, ಕುಷ್ಟಗಿ ತಾಲೂಕು. ಇಲ್ಲಿ ಬಂದ್ರೆ ಯಾರಾದ್ರೂ ಆಡ್ಬೋದು ಅಂತೇಳಿ ಗುರು ಹಿರಿಯರು ಎಲ್ಲರೂ ಒಪ್ಪಿಗೆ ತಗೊಂಡಿದ್ದಾರೆ. ಆಡ್ಬೋದು ರೀ, ಒಂದು ಆಡ್ಬೋದು.
ಅದಕ್ಕಾಗಿ ಆಡ್ಬೋದು, ಏನು ಅಭ್ಯಂತರ ಇಲ್ಲ. ಈಗ ಸಾಕಷ್ಟು ಜನರು ಹಾ
ರಬ್ಬಲ್ ಗಿಬ್ಬಲ್ ಹಾಕಂಗಿಲ್ಲ ಕೈಯಾಗ, ರಬ್ಬಲ್ ಗಿಬ್ಬಲ್ ಏನ ಕೈಯಾಗ ಹಾಕಂಗಿಲ್ಲ.
ಹಾ ರೀ
ಹಂಗ ನಾವು ನೇರವಾಗಿ ಹೆಂಗಿರ್ತೀವಿ, ಈ ಕೈ ಹೆಂಗೈತಿ ಹಿಂಗ ಕೊಡ್ಬೇಕು, ಹಿಂಗ ಆಡ್ಬೇಕು.
ಹಾ ಹಾ ಹಾ
ಅಂದ್ರ ಅದೇನಂದ್ರ ಶಕ್ತಿ ಪ್ರದರ್ಶನ.
ಹೌದು,
ರಬ್ಬಲ್ ಹಾಕಿ ಪಬ್ಬಲ್ ಹಾಕಿ ಆಡಿದ್ರೆ ಶಕ್ತಿ ಪ್ರದರ್ಶನ ಅಲ್ಲ ಅದ.
ಹೌದಲ್ಲ.
ಅದೆಲ್ಲ ಇಲ್ಲ, ಏನಿಲ್ಲ, ನಾವೆಲ್ಲ ನೋಡ್ತೀವಿ.
ಮಣ್ಣು ಹಚ್ಚಬೇಕ,
ಹಾ
ಕಾಲ್ ಹಾಕಂಗಿಲ್ಲ, ಏನಿಲ್ಲ.
ಹಣದ ಮಣ್ಣು ಹಚ್ಚಬೇಕ, ಬೆವರ ಎಲ್ಲ ಏನೇ ಇರತ್ತಾಗಿಲ್ಲ.
ಈ ಒಟ್ಟ ಇವು ಇರ್ಬಾರ್ದು ನೋಡ್ರಿ, ಎಲ್ಲ ತೆಗದ
ಹಾ
ಹಾ, ಉಂಗ್ರ ಇರಬಾರ್ದ,
ಕಡಗ ಇರ್ಬಾರ್ದು ಕೈಯಾಗ, ಉಂಗ್ರಿಲ್ಲ, ಏನಿಲ್ಲ,
ಹಾ
ಕೈಗೆ ಏನು ಬ್ಲೌಸ್ ಹಾಕಂತಾಗಿಲ್ಲ, ಏನ್ ಹಾಕಂತಾಗಿಲ್ಲ.
ಏನ್ ಬ್ಲೌಸ್ ಇಲ್ಲ, ಏನಿಲ್ಲ. ಈ ಕೈ ಹೆಂಗೈತಿ ಅದು ಕೊಡ್ತಾನ ಹಿಡ್ಕೋಬೇಕು, ಹಿಂಗ ಆಡ್ಬೇಕು.
ಈ ನಮ್ದು ಹೆಂಗೈತಿ? Real real.
Right. ಇಲ್ಲ, ಒಳ್ಳೆ ಇದು ಒಳ್ಳೆ ನಿರ್ಧಾರ.
ಹಾ
ಯಾಕಂದ್ರೆ ಯಾರ ಬಲ ಎಷ್ಟು ಏನು ಅನ್ನೋದು ಗೊತ್ತಾಗುತ್ತೆ ಇದರಲ್ಲಿ ಶಕ್ತಿ.
ಹಾ ಏನನ್ನೋದು ಗೊತ್ತ.
ಅದಕ್ಕಾಗಿ ಇವರ ಒಂದು ಏನ್ ನಿಯಮಗಳಿವೆ ಅದು ಎಲ್ಲರಿಗೆ ಅರ್ಹನೇ. ಅದಕ್ಕಾಗಿ ನಿಮ್ಮ ನೀವು ಬರ್ಲಿಕ್ಕೆ ರೆಡಿ ಇದ್ದೀರಿ. ಬಹಳಷ್ಟು ಜನರು ನನಗೂ ಒಂದ್ಸಾರಿ ಹೋಗಿ ಬನ್ನಿ ಅಣ್ಣ ಅಂತ ಹೇಳಿದಿರಿ, ಅದಕ್ಕೆ ಬಂದಿದ್ದೀನಿ. ಈ ಎಲ್ಲಾ ಜನಗಳು ನೋಡ್ತಾ ಇದ್ರೆ ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ನಮ್ಮ ಆಟ ಇನ್ನೂ ಇಷ್ಟು ದೊಡ್ಡದಾದಲ್ಲಪ್ಪ, ನಮ್ಮ ಈ ಭಾಗದಲ್ಲಿ ಕೂಡ ಸಿಕ್ಕಿತು ಅನ್ನೋದು ನನಗೂ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಾಗಿ
ರಬ್ಬರು ಅಂಟು ಏನಾಗ್ತದೆ ಸರ್, ಅದ ಮೋಸ ಆಗತ್ತದ, ಮೋಸ ಮಾಡಿ ಗೆಲ್ಗತಿ ಆಗತ್ತದ.
ಹಾ ಹಾ
ಈಗ ಸ್ವಂತ ಬುದ್ಧಿಲಿಂದ ಸತ್ತಲಿಂದ ಗೆಲ್ಲವಲ್ಲವ, ಅಂಟು ಹತ್ತದ ಇದನ್ ಮಾಡೋದ ಅಂದ್ರ ಅದು ಮತ್ತೆ ಮೋಸನ.
ಹಾ ಹಾ ಹೌದು ಹಾ ಹಾ
ರಬ್ಬರ್ ಹಾಕಿ ಉಬ್ಬಿಸಿ ಮಾಡವ.
ಹೌದು. ಆದ್ರೆ
ಏನಿದ್ರೆ ನೇರವಾಗೇ ಇದೆ.
ರೈಟ್. ಈಗ ನಮ್ಮ ಭಾಗದಲ್ಲಿ ಕೂಡ ಇದೆ, ಆದ್ರೆ ಒಂದ್ ಭಾಗದಲ್ಲಿ ಹಚ್ತಾರ, ಒಂದ್ ಭಾಗದಲ್ಲಿ ಇಲ್ಲ ಅಂತಾರೆ. ಇಲ್ಲ ಅಂದ್ರೂ ಕೂಡ ಅಲ್ಲೇ ಆಡ್ತಾರೆ.
ಹಚ್ಚ ಭಾಗದಲ್ಲಿ ಮೋಸ ರೀ ಅದ.
ಹೌದಲ್ಲ?
ಹಚ್ಚಲಾರ್ದ ಆಡಿಸ್ತಾರಲ್ಲ ಅದು ನಿಯತ್ತಾಟ.
ಹಾ ಕರೆಕ್ಟ್ ಅಂತೀರಿ.
ಕರೆಕ್ಟ್.
ಹೌದೌದು.
ಹಾ ಹಾ
ನಿಜವಾದ ಆಟ ಆಡ್ಬೇಕಂದ್ರೆ ಏನೂ ಹಚ್ಬಾರ್ದು, ಮನುಷ್ಯ ಹೆಂಗಿರ್ತಾನ ಹಂಗ ಆಡ್ಬೇಕು.
ಏನು ಒಂದು ಚಿಮ್ಮಟಿಗಿದ್ರು ಬಿಚ್ಚಿ ಬಿಡ್ರಿ ಅಂತೀವಿ ನಾವು.
ಮಣ್ಣು ಬೇಕಾದಟ್ಟು ಕೇಳವ್ರು.
ಹಾ, ಮಣ್ಣು ಹಚ್ಚ್ರಿ.
ಹತ್ರ ಬಗಲಲ್ಲಿ.
ಬಗಲಲ್ಲಿ ಕೈಯಾಗ ಒಂದ್ ಏನಾರ ಕಡಗ ಇದ್ರು ಅವ್ರದ್ದು ಅದನ್ನ ಬಿಚ್ಚಿ ಬಿಡ್ಬೇಕು.
ಹಾ
ಆಯ್ತಾ ಇದ್ರ ತೆಗಿತಾರೆ ಎಲ್ಲ ಬಿತ್ತಾರೆ.
ತಾಯ್ತ ಇದ್ರು ಬಿಚ್ಚಿ ಬಿಡ್ಬೇಕು, ಬಿಚ್ಚಿ ಸಾಕು.
ಆಮೇಲೆ ಎಲ್ಲ ಹೊಲ ಪದ್ಧತಿ ಪ್ರಕಾರ ನೇಮ್ ಅದಾವ್ರಿ.
ನೇಮಗಳದಾವ. ರೈಟ್ ರೈಟ್. ಇಲ್ಲ, ಒಳ್ಳೆ ಆಲೋಚನೆ ಇದೆ ಎಲ್ಲರಿಗೂ ಅಷ್ಟೇ ಅಲ್ಲ,
ಹಾ,
ಹೌದು, ಎಲ್ಲರಿಗೂ ಅಷ್ಟೇ ರೀ.
ಎಲ್ಲರಿಗೂ.
ಒಬ್ರಿಗೆ ಮಾಡಿ ಒಬ್ರಿಗಿಲ್ಲ, ಎಲ್ಲ ಪ್ರತಿಯೊಬ್ಬರಿಗೆ ಅಷ್ಟೇ ಇದೆ.
ಹೌದು. ಹಾ ಹಾ ರೈಟ್.
ಯಾರಿಗೂ ಏನು ಅನ್ಯಾಯ ಆಗ್ಬಾರ್ದು, ಯಾರಿಗೂ ಧಕ್ಕೆ ಆಗಿರ್ಬಾರ್ದು.
ಇದು ಜಾತ್ರೆ ನಡೆಯೋದ ಅವಾಗ ಹಿಂದ್ ಕಿರಿಯರು ಹೇಳ್ತಿದ್ರಿ, ನಾಲ್ಕು ಸೇರ ಜೋಳದಾಗಿಂದನ ಹದ್ನಾಲ್ಕು ಕ್ವಿಂಟಲ್ ಇಂತನ ಹೋಗೈತಿ ಈಗ.
ಹಾ ಹಾ ಅಬ್ಬಬ್ಬ.
ನಾಲ್ಕು ಸೇರ್ ಜೋಳ,
ಅಂದ್ರೆ ನೀವ್ ಹೇಳೋದು ನಾಲ್ಕು ಸೇರು ಅದ್ರ ಜಾತ್ರೆಗೆ ಖಾಲಿ ನಾಲ್ಕು ಸೇರು
ನಾಲ್ಕು ಸೇರ್ ಜೋಳ
ನಾಲ್ಕು ಸೇರ್ ಜೋಳ.
ಜೋಳ ಹಾಕ್ತಿದ್ರು ಅವಾಗ.
ಆವಾಗ.
ಅಂದ್ರೆ ಅಷ್ಟು ಚಿಕ್ಕದಿತ್ತು ಜಾತ್ರೆ.
ಹಾ, ಎಂಟ ತೊಂಬತ್ತ ಹತ್ತ ತನಕಂತ ನಾವು ಮಾಡಕತ್ತಿಂದ ಎರಡು ಕ್ವಿಂಟಲ್ ಇಂದ ಹಿಡ್ಕಂದ್ ವರ್ಷ ಎರಡು ಕ್ವಿಂಟಲ್ ವರ್ಷ ಎರಡು ಕ್ವಿಂಟಲ್ ಏರ್ಕಂತ ಹದಿನಾಲ್ಕು ಕ್ವಿಂಟಲ್ ಬಂದೈತಿ ಈಗ.
ಈಗ ಹಾ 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 ಅಬ್ಬಬ್ಬ. ಹಾ ಹಾ ನಾಲ್ಕೇ ತಾಸ ಮತ್ತೆ.
ಜಾತ್ರೆಗೆ ಆದ್ಲ ನಾಲ್ಕ ತಾಸ ನಾಲ್ಕ ತಾಸ
ಹಾ ಹಾ
ಒಂದ್ ಗಂಟೆ
ನಾಲ್ಕ ತಾಸು ರೀ.
ಕಣ ಎಷ್ಟು ದೊಡ್ಡದಿರುತ್ತೆ ನಿಮ್ದು?
ಕಣ ಒಂದ್ ಎಕರೆ ಮ್ಯಾಲ ಇರ್ತ್ರಿ, ಎರಡ್ ಎಕರೆ ಹೊಲ ಖಾಲಿ ಇರ್ತ,
ಹಾ, ಎರಡು ಎಕರೆ ಹೊಲ ಖಾಲಿ.
ನೋಡ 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 ಎಂಟು ಜನ ಎರಡು ಎಕರೆ ಸುತ್ತಿರ್ತಾರೆ.
ಬರೇ ನಿಂತ ಜನ ನೋಡಾಕ
ಹಾ, ಒಂದು ಎಕರೆ ಟ್ರಿಲ್ಲರ್ ಹೊರ್ಸಿ ಬಿಡ್ತಿರ್ತಾನಂತ, ಒಂದ್ ಒಂದ್ ಎಕರೆ ಆಡೋದು,
ಆಟಕ್ಕೆ ಅದ.
ಆಡೋದು.
ಎರಡ್ ಎಕರೆ ಖಾಲಿ ಇರುತ್ತಂತೆ. ಅಂದ್ರೆ ವಿಚಾರ ಮಾಡ್ಕೊಳ್ಳಿ ಎಷ್ಟು ದೊಡ್ಡ ಕಣ ಇರುತ್ತೆ ಅನ್ನೋದು. ಅದಕ್ಕಾಗಿ ಅವ್ರ ಹತ್ರ ಕೆಲವೊಂದು ಲಕ್ಷಗಟ್ಟಲೆ ಜನ.
ಗಟ್ಲೆ ಜನ ಕಲಿತೈತ್ರಿ ಅದ. ಹಾ, ಕರೆಕ್ಟ್ ಅಲ್ರಿ.
ಭಾಳ ಜನ ಕೂಡ್
ಮತ್ತೆ ಹದಿನಾಲ್ಕು ಕ್ವಿಂಟಲ್ ರೈಸ್ ಕಾರ ಹತ್ತು ಇಪ್ಪತ್ತು ಸಾವಿರ ನೂರಿಗಿಲ್ಲ, ಹದಿನಾಲ್ಕು ಕ್ವಿಂಟಲ್.
ಹಾ, ಹೌದು ಹೌದು, ಹದ್ನಾಲ್ಕು ಕ್ವಿಂಟಲ್ ಅಂದ್ರೆ ಹಾ
ಒಂದ್ ಒಂದ್ ಗಂಟೆಗೆ ಚಾಲು ಮಾಡಿ ಒಂದ್ ಗಂಟೆಗೆ ಚಾಲು ಮಾಡಿದ್ರು ಭಾಳ ಅಂದ್ರೆ ಆರು ಏಳು ಗಂಟೆ ಮಟ್ಟಿಗೆ ಏನ್ ನೀರು ನೋಡಿ ಸ್ವಚ್ಛ ಅಲ್ಲ.
ಮತ್ತೆ ಏನು
ಹಾ.
ಹ್ಮ್
ಊರಾಗ ಮೂರ್ ನಾಲ್ಕು
ದಯಮಾಡಿ ದಯಮಾಡಿ ಕ್ರೀಡಾಕೂಟದವರು ಈ ಕಡೆ ಗಮನ ಕೊಡತಕ್ಕದ್ದು. ಯಾಕಂದ್ರೆ ನೋಡಿ, ಇಷ್ಟಿಷ್ಟು ದೊಡ್ಡ ಆಟನ ಸ್ವಂತ ಅವರ ಬಲದಿಂದನೇ ಬೆಳೆಸ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೂ ಸರ್ಕಾರ ಈ ಕಡೆ ಗಮನ ಹರಿಸಿಲ್ಲ. ಇದು ಬಹಳ ಮೋಸಕರವಾದಂತ ವಿಷಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಇಷ್ಟು ಜನಗಳು ಇಷ್ಟೆಲ್ಲ ಆಟನ ಅವ್ರು ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ ಯಾವಾಗ ಅಜ್ಜ ಮುತ್ತರ್ಲಿಂದ ಇದೆಯೋ ಗೊತ್ತಿಲ್ಲ, ಯಾವಾಗ್ಲಿಂದ ಬಂದಿದೋ ಗೊತ್ತಿಲ್ಲ, ಅಷ್ಟು ಒಂದು ಹಳೆ ಆಟ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಇದನ್ನು ಗುರುತಿಸಿಲ್ಲ ಅಂದ್ರೆ ಬಹಳ.
ಬಡತನ ನಾಲ್ಕು ಸೇರ್ ಜೋಳದಿಂದ ನಡ್ದೈತಿ.
ನಾಲ್ಕು ಸೇರು ಜೋಳದಿಂದ ಇವಾಗ ಹದ್ನಾಲ್ಕು ಕ್ವಿಂಟಲ್ ವರೆಗೆ. ಅದಕ್ಕಾಗಿ ದಯಮಾಡಿ ಸರ್ಕಾರ ಈ ಕಡೆ ಗಮನ ಕೊಡತಕ್ಕದ್ದು. ಕೊಡದೇ ಇದ್ರು ಕೂಡ ನಾವು ಬಿಡಲ್ಲ. ನಾವು ಈ ರೀತಿ ಈಗಾಗಲೇ ನಾನು ಕಮಿಷನರ್ ಹತ್ರ ಬಂದಿದ್ದೆ ಬೆಂಗಳೂರಿಗೆ, ಒಂದ್ಸಾರಿ ಎರಡು ಸಾರಿ ಭೇಟಿ ಕೊಟ್ಟಿದ್ದೀನಿ. ಅವ್ರು ಅಲ್ಲಿಂದ ಟ್ರಾನ್ಸ್ಫರ್ ಆಗಿದ್ದಾರೆ, ಇನ್ನೊಬ್ರು ಬಂದಿಲ್ಲ. ಬಂದ ನಂತರ ಅವ್ರ ಜೊತೆಯಲ್ಲಿ ಮಾತಾಡ್ಬೇಕಾಗಿದೆ. ಆದ್ರೆ ಈಗ ದಸರಾ ಕೂಟದಲ್ಲಿ ಈಗ ಏನು ಮೈಸೂರು ದಸರಾದಲ್ಲಿ ಬರುತ್ತಲ್ಲ ಯಜಮಾನ್ರೆ, ಅಲ್ಲಿ ಆಡಿಸ್ಬೇಕಂತ ಮಾಡಿದ್ದೀನಿ. ಇದನ್ನ ನಾನು ಹೋಗಿ ಡಿ ಸಿಗೆ ಭೇಟಿಯಾಗಿ ಭೇಟಿ ಮಾಡ್ಬೇಕಂತ ಮಾಡಿದ್ದೀನಿ. ನೀವು ಒಂದ್ಸಾರಿ ಸಂದರ್ಶನದಲ್ಲಿ ಹೇಳಿ ಈ ಭಾಗದಲ್ಲಿ ಎಷ್ಟು ಇದೆ ಅಂತ ಹೇಳಿ. ಅದಕ್ಕಾಗಿ ನಾನು ಡಿ ಸಿಗೆ ಭೇಟಿಯಾಗಿ ಮೆಮೊರೇಂಡಮ್ ಕೊಡ್ತೀನಿ. ಅಲ್ಲಿ ಆಡಿಸ್ಬೇಕು ನಮ್ಮ ಕ್ರೀಡೆನ. ಅಲ್ಲಿಗೆ ಎಲ್ಲಾ ಕ್ರೀಡೆಗಳನ್ನ ಆಡಿಸ್ತಾರೆ, ಅದಕ್ಕೆ ಬಹುಮಾನಗಳನ್ನು ಕೊಡ್ತಾರೆ. ನಮ್ಮ ಕ್ರೀಡೆನ ಯಾಕೆ ಗುರುತಿಸಲ್ಲ ಅವರು? ವರ್ಷಾನುಗಟ್ಲೆ ಉಳ್ಕೊಂಡು ಬಂದಂತ ಕ್ರೀಡೆ. ಅದಕ್ಕಾಗಿ ಈ
ನಮ್ಮ ಜಿಲ್ಲಾದಾಗ ಎಲ್ಲ ಒಂದು ವ- ಹಳ್ಳಿ ಬಿಡಗಲ್ ನೋಡ್ರಿ, ಒಂದ್ ಟೈಮ್ ನಮ್ಮ ಕೊಪ್ಪಳ ಜಿಲ್ಲಾ ಎಲ್ಲ ಆಡ್ತಾರೆ, ಎಲ್ಲ ಊರಾಗು.
ಹಾ
ದೊಡ್ಡ ದೊಡ್ಡ ಜಾತ್ರೆ ಇರ್ತಾವಲ್ರಿ, ಅಲ್ಲಿ ಎಲ್ಲಾ ಕಡೆ ಆಡಿಸ್ತಾರ.
ಯಾವ
ಅದಕ್ಕಾಗಿ ಈಗ ದಸರಾ ಕೂಟದಲ್ಲಿ ಒಂದ್ ವೇಳೆ ಈ ಆಟ ನಿರ್ಮಿಸಿದ್ರೆ ನೀವೆಲ್ಲ ಬರ್ತೀರಲ್ಲ, ಎಲ್ಲ ಈ ಭಾಗದಲ್ಲಿ ಇರೋರು?
ಬರ್ತೇವೆ ಬರ್ತೇವೆ ಬರ್ತೇವೆ.
ಬರ್ತವ್ರಿ, ಬರ್ತವು.
ಅವಶ್ಯ ಬರ್ತೀವಿ.
ಹಾ, ಸನ್ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಿಸತಕ್ಕದು, ಕೊಪ್ಪಳ ಜಿಲ್ಲೆಯಿಂದ, ಯಾದಗಿರಿ ಜಿಲ್ಲೆಯಿಂದ, ಕಲಬುರಗಿ ಜಿಲ್ಲೆಯಿಂದ ಈ ಭಾಗದಲ್ಲಿರುವಂತ ಎಲ್ಲರೂ ಆ ಒಂದು ದಸರಾ ಕೂಟದಲ್ಲಿ ತಾವೊಂದು ಆಟಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿದ್ದೆ ಆದ್ರೆ ಎಲ್ಲ ನಮ್ಮ ಕೈ ಕುಸ್ತಿ ಬಳಗದವರು, ಮುಂಗೈ ಕುಸ್ತಿ ಬಳಗದವರು ಎಲ್ಲರೂ ಬಂದು ಅಲ್ಲಿ ಆಟ ಆಡ್ಲಿಕ್ಕೆ ರೆಡಿ ಇದ್ದಾರೆ.
ಹಾ,
ಅದಕ್ಕಾಗಿ ನಾನು ಬರ್ತಾ ಇದ್ದೇನೆ, ತಮ್ಮ ಹತ್ರ ಮೆಮೊರೇಂಡಮ್ ಸಲ್ಲಿಸ್ತೀನಿ. ದಯಮಾಡಿ ಈ ಕ್ರೀಡೆಯನ್ನು ಅಲ್ಲಿರುವಂತ ಜಿಲ್ಲಾಧಿಕಾರಿಗಳು ಗುರುತಿಸ್ಬೇಕಂತೇಳಿ ನಮ್ಮ ಒಂದು ಕಲಾವೇದಿಕೆ ಚಾನೆಲ್ ವತಿಯಿಂದ ತಮಗೆ ಮನವಿ ಮಾಡ್ತಾ ಇದ್ದೀನಿ. ಆದ್ರೆ ಈ ಜನಗಳೆಲ್ಲರೂ ಬರ್ಲಿಕ್ಕೆ ರೆಡಿ ಇದ್ದಾರೆ. ಮತ್ತೊಮ್ಮೆ ಕೇಳ್ತೀನಿ, ಖಂಡಿತವಾಗಿ ಬರ್ತೀರಲ್ಲ ಸರ್?
ಖಂಡಿತವಾಗಿ ಬರ್ತೇವೆ.
ಖಂಡಿತವಾಗಿ ಬರ್ತವ್ರಿ.
ಡೇಟ್ ಕೊಡ್ರಿ, ನಮ್ಗೆ ಬರ್ತೀವಿ ಸರ್.
ಬರ್ತೀರಲ್ಲ ಸರ್ ಕರ್ಕೊಂಡು? ರೈಟ್. ಈಗ ಒಂದು ಈ ಕ್ರೀಡೆಯಲ್ಲಿ ಈ ಕ್ರೀಡೆಯನ್ನು ತಾವು ದಸರಲ್ಲಿ ಆಡಿಸಿದ್ದೆ ಆದ್ರೆ ಈಗ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಅಂತ ಕೊಡ್ತಾರೆ. ಅದಕ್ಕೊಂದು ಐದು ಲಕ್ಷ ರೂಪಾಯಿ ಇರುತ್ತೆ, ಎರಡೂವರೆ ತೊಲಿ ಬಂಗಾರ ಇರುತ್ತೆ, ಅದಕ್ಕೊಂದು ಪ್ರಶಸ್ತಿ ಇರುತ್ತೆ, ರಾಜ್ಯೋತ್ಸವ ಪ್ರಶಸ್ತಿ ಅಂತ. ಆ ಪ್ರಶಸ್ತಿ ಕೂಡ ಈ ಸಲ ನಮ್ಮ ಒಂದು ಮುಂಗೈ ಕುಸ್ತಿ ಕೈ ಕುಸ್ತಿದವರಿಗೆ ಒಂದು ಐದು ಐದು ಪ್ರಶಸ್ತಿಗಳನ್ನು ಕೊಡ್ಬೇಕಂತ ನಮ್ಮ ಡಿಮ್ಯಾಂಡ್ ಇದೆ. ಅದಕ್ಕಾಗಿ ದಯಮಾಡಿ ಅದನ್ನು ಕೂಡ ನಮ್ಮ ಕೈ ಕುಸ್ತಿ ಬಳಗಕ್ಕೆ ಸೇರ್ಬೇಕು. ಇದುವರೆಗೆ ಬಹಳಷ್ಟು ಆ, ಕಾಲದಿಂದ ಇದು ಉಳಿಸ್ಕೊಂಡು ಬಂದಂತ ಕ್ರೀಡೆ ಇದೆ. ಅದಾದ ನಂತರ ಗೌರ್ಮೆಂಟ್ಗೆ ಸೇರ್ಬೇಕು. ಈಗ ಕಬಡ್ಡಿ, ಖೋ ಖೋ ಈ ಕ- ಎಲ್ಲಾ ಕ್ರೀಡೆಗಳಿಗೆ ಅವ್ರಿಗೆ ಯಾವ ರೀತಿ ದುಡ್ಡು ಬರುತ್ತೆ, ಆ ರೀತಿ ನಮ್ಮ ಜನಗಳಿಗೆ ಬರಬೇಕು ಅನ್ನೋ ನಮ್ಮ ಆಲೋಚನೆಯಿಂದ ನಾವು ಇದಕ್ಕೆ ಬೆನ್ನತ್ತಿದ್ದೀವಿ. ಈ ಎಲ್ಲಾ ಸ- ಆ, ಕೈ ಕುಸ್ತಿ ಬಳಗದವರು, ಮುಂಗೈ ಕುಸ್ತಿ ಬಳಗದವರ ಸಹಾಯ ಸಹಕಾರ ನಮ್ಮ ಚಾನೆಲ್ ಇಂದ ಇದೆ. ಅದಕ್ಕಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ಕೂಡ ಸಿದ್ಧವಾಗಿದ್ದೀವಿ. ಆದ್ರೆ ನೀವು ಒಂದು ಸಾರಿ ಮುಗ್ಧವಾಗಿ ಆಲೋಚನೆ ಮಾಡಿ, ಹೌದಪ್ಪ ಈ ಕ್ರೀಡೆ ಇಷ್ಟೊಂದು ಬೆಳೆದಿದೆಯಲ್ಲ, ಇದಕ್ಕೊಂದು ಸ್ಥಾನಮಾನ ಕೊಡ್ಬೇಕು ಅನ್ನೋ ಆಲೋಚನೆ ತಮಗೆ ಇರಲಿ ಅಂತ ಹೇಳ್ತಾ, ಇದುವರೆಗೆ ನಾವು ಈ ಊರಿಗೆ ಬಂದು ಈ ಹಿರಿಯನ್ನ ಹಿರಿಯರನ್ನ ಎಲ್ಲರನ್ನ ಸೇರಿಸಿ ಮಾತಾಡಿದದಕ್ಕೆ, ಇವರು ನಮ್ಮ ಚಾನೆಲ್ಗೆ ಒಂದು ಸಂದರ್ಶನ ಕೊಟ್ಟದಕ್ಕಾಗಿ ಈ ಊರಿನ ಹಿರಿಯರಿಗೆ ಎಲ್ರಿಗೂ ವಂದಿಸುತ್ತಾ ನಮ್ಮ ಸಂದರ್ಶನ ಮುಗಿಸ್ತೀವಿ. ನಂತರ ಮತ್ತೆ ಇನ್ನೇ ಇಲ್ಲಿ ಕುಸ್ತಿ ಇದ್ದಾಗ ಮತ್ತೆ ಬರ್ತೀವಿ. ಅಂದ್ರೆ ಕೈ ಕುಸ್ತಿ, ಮುಂಗೈ ಕುಸ್ತಿ ಇದ್ದಾಗ ಮತ್ತೆ ಬರ್ತೀವಿ, ಸಂದರ್ಶನ ಮಾಡ್ತೀವಿ. ಈ ಎಲ್ಲ ಇವರೆಲ್ಲ ಡಾಟಾಗಳು ಅಂದ್ರೆ ದಾಖಲಾತಿಗಳನ್ನ ಸಂಗ್ರಹಣೆ ಮಾಡಿ ಸರ್ಕಾರಕ್ಕೆ ಸೇರಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಎಲ್ರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ, ನಮಸ್ಕಾರ ಸಾಹೇಬ್ರೆ.
ಇಲ್ಲಿ ಇಲ್ಲಿ ಯಜಮಾನ್ರು ಈಗಾಗಲೇ ವಯಸ್ಸಾಗಿದೆ ಅವ್ರಿಗೆ.
ಹೇಳಿನ.
ಅಂದ್ರೆ ಇವರು ಚಿಕ್ಕಂದಿಲಿಂದ ಕೂಡ ಈ ಆ ಕ್ರೀಡೆಯನ್ನ ಆಡ್ಕೊಂತ ಬಂದಿದ್ದಾರೆ. ಅಂದ್ರೆ ಇದು ಎಷ್ಟು ಹಳೇದು ಅನ್ನೋದು ತಾವೇ ವಿಚಾರ ಮಾಡ್ರಿ. ಅವ್ರು ನಮ್ ಜೊತೆಯಲ್ಲಿದ್ದಾರೆ, ಕುಸ್ತಿ ಕೈ ಮುಂಗೈ ಕುಸ್ತಿ ಆಡಿದವರು, ಅವ್ರ ಜೊತೆ ವಿಚಾರ ಮಾಡೋ. ಯಜಮಾನ್ರೆ, ತಮ್ಮ ಹೆಸರು?
ಮರಿಯಪ್ಪ.
ವಜ್ರದ ಬಂಡಿ ಸರ್, ಮರಿಯಪ್ಪ ರೀ.
ಮಾಟ್ರ
ಮರಿಯಪ್ಪ. ಹಾ ಹಾ. ಅಂದ್ರೆ ಈ ಮುಂಗೈ ಕುಸ್ತಿ ತಾವು ಆಡಿರಾ?
ಆಡಿ ಸರ್.
ಎಷ್ಟು ವರ್ಷಗಳಿಂದ ಚಾಲು ಮಾಡಿದ್ರಿ ನೀವು?
ನಾವು ಒಂದು ಇಪ್ಪತ್ತು ವರ್ಷದಿಂದ ಚಾಲು ಮಾಡಿ,
ಹಿಂಗ
ಇಪ್ಪತ್ತು ವರ್ಷದಿಂದ ಸ್ಟಾರ್ಟ್ ಮಾಡಿರಿ. ಎಷ್ಟು ವರ್ಷ ಆಡಿರಿ?
ಒಂದು ನಲ್ವತ್ತು ವರ್ಷ ಆಡಿ ಸರ್.
ನಲ್ವತ್ತು ವರ್ಷ ತನ ಆಡಿರಿ. ಹಾ ಹಾ. ಅಂದ್ರೆ
ಕರೆಕ್ಟ್ ಕರೆಕ್ಟ್.
ಅಡೇನ ಅಡೇನ
ಅಂದ್ರೆ ಅರವತ್ತು ವಯಸ್ಸು ಆಗತನ ಆಡಿರಿ.
ಅರವತ್ತರ ತನಕ ಆಡಿ.
ಹಾ, ಅಂದ್ರೆ ನಿಮ್ಮ ನೀವು ಕಡಗಗಳು ಏನಾರು ತಂದಿರಿ ಅವಾಗ ಆಡೋ ಸಮಯದಲ್ಲಿ?
ನಾವು ಎಲ್ಲ ಸುತ್ತ ಕಡೆ ಹೋಗಿವಿ ಸರ, ತಂದೆ ಏಳು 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 ಕಡೆಗೆ ಕಾಡನ ಕಟ್ಟು ಮಾಡಿ ತಂದೆ.
ಹಾ ಹಾ. ಯಾ ಏಳು ಏಳು ಕಣ ಕಟ್ ಮಾಡಿ ತಂದಿರಿ.
ಹಾ
ಹ್ಞೂ ಸರ್.
ಅಂದ್ರೆ ಎಲ್ಲಾ ಭಾಗದಲ್ಲಿ ಆಡಿರಿ ಈ ಭಾಗದಲ್ಲಿ?
ಗಾಣದಾಳ ಸರ, ಈ ಕುದುರೆಮೋತಿ ಸರ,
ಹಾ ಹಾ. ಕುದುರೆಮುಖಿಯಲ್ಲಿ ಕೊಡಿದ್ಯಾ?
ಬೇವೂರು ಸರ, ಮುಳ್ಳಿ ಸರ, ಎಲ್ಲ ಆಡಿ ಆಡಿ ಸರ್.
ಹಾ ಹಾ. ಈ ಎಲ್ಲ ಭಾಗದಲ್ಲಿ ಆಡಿರಿ. ಹಾ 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 ಹಾ. ಪರವಾಗಿಲ್ಲ. ಮತ್ತೆ ಈ ಆಟ ಈಗ ಬೆಳಿಬೇಕನ್ನೋದು ನಮ್ಮ ಆಲೋಚನೆ ಇದೆ. ಅದಕ್ಕೆ ತಾವ್ ಏನಂತೀರಿ? ಇದು ಬೆಳೆದ್ರೆ ಪಾಡಂತೀರ? ಈ ಗೌರ್ಮೆಂಟ್ ಗುರುತಿಸಿಲ್ಲಲ್ಲ ಇದನ್ನ, ಗುರುತಿಸ್ಬೇಕನ್ನೋದು ನಮ್ಮ ಉದ್ದೇಶ. ನೀವು ಗೌರ್ಮೆಂಟ್ ಏನ್ ಹೇಳಲಿಕ್ಕೆ ಬರಿ ಬಯಸ್ತೀರಿ? ಇದು ಎಷ್ಟು ಹಳೆ ಆಟ, ಇದನ್ನ ಗುರುತಿಸ್ರಿ ಅಂತೀರಾ ಬ್ಯಾಡ ಅಂತೀರಾ?
ಬೆಳ್ಸೋದು ಈಗಿದೆ.
ಏ ಬೆಳೆಸ್ಬೇಕು ರೀ ಸರ್.
ಬೆಳೆಸ್ಬೇಕಲ್ಲ.
ಹಾ,
ಹಾ, ನೋಡ್ರಿ, ಅವ್ರಿಗೆ ಅಷ್ಟು ವಯಸ್ಸಾದ್ರೂ ಕೂಡ ಅವ್ರು ಹೇಳ್ತಾರೆ ಬೆಳೆಸ್ಬೇಕು ಈ ಆಟ ಅನ್ನೋದು. ಅಂದ್ರೆ ಬೆಳೆದ್ರೆ ಒಳ್ಳೇದಂತೀರಿ.
ಒಳ್ಳೆ ನಾವು ಒಂದು ತಾಸು ಬಂದು ಕುಂದಿರ್ತೀವಿ ಸರ್.
ಆಗ ಹೌದು.
ಹಾ, ನೋಡು, ಅವ್ರಿಗೆ ಇನ್ನೂ ಕಾಯಸ ಕಡಿಮೆ ಆಗಿಲ್ಲ, ಇನ್ನೂ ಒಂದ್ ತಾಸು ಬೇಕಾದ್ರೂ ಬಂದು ಕುಂದಿರ್ತೀವಿ ಅಂತ ಹೇಳ್ತಾರೆ. ಹೌದಲ್ಲ? ನಿಮ್ಮ ಹೆಸರು ಯಜಮಾನ್ರೆ?
ಮರಿಯಪ್ಪ.
ಮರ್ಯಪ್ಪ. ಓಕೆ ಓಕೆ, ಒಳ್ಳೇದು, ತುಂಬಾ ಧನ್ಯವಾದ.
ವಯಸ್ಸಿನಾಗ ಹೇಳ್ತೀನಲ್ರಿ, ಹತ್ತು ಎಚ್ ಪಿ ಮೋಟ್ರ ಆ ಪಟ್ಟ ಕೈಯಾಗ ಹಿಡಿದು ನಿಂದಿರ್ಸೇನಂತ ಕೆಲವು ನಮ್ಮ ಕಣ್ಣಾರನ ನಾವೇನೋ ಸಣ್ಣಾರಿದ್ವಿ, ಇಲ್ಲೇ ಊರ ಮುಂದೆ ಗಿರಿಂಡ್ರಿ ಅದ ಚಲೋ ಮಾಡಿ ಹಿಂಗ್ ಹಿಡಿದ್ರ
ಹಾ ರೀ. ಹಾ ಹಾ ವಯಸ್ಸು. ಹಾ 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 ಹಾ
ಹಲೋ, ಎಲ್ಲಿದ್ದೀಪ್ಪ?
ಗುಯ್ ಅಂತ ಅಲ್ಲೇ ನಿಂತಿರ್ಬೇಕು ಅದು, ಅಷ್ಟು ತಾಕತ್ತು.
ಹೊಲ್ದಾಗ ಇದೀಯಲ್ಲ, ಈಗ ವಜ್ರ ಬಂಡೆ ಮುಗಿತಿ, ಬರ್ತೀವಿ
ಸಾಫ್ಟ್ ಹಿಡ್ಕೊಂಬಿಟ್ರೆ ಅದು
ಹಾ
ನಮ್ಮೂರನ್ನ ಮಾಡ್ಬೇಕು.
ಇಲ್ಲಿಲ್ಲ ಅಂದ್ರೆ ಸಾಫ್ಟ್ ಹಿಡ್ಕಂದ್ರ ಅಲ್ಲೇ ನಿಂತಿರ್ಬೇಕು ಅದು ಮೋಟ್ರ,
ಹಾ ಅಬಾಬಾಬ.
ಹಾಂ, ಇಟನ್ ತನ ಇದು ಮುಗಿ
ಅಷ್ಟು ತಾಕತ್ತು ಮನುಷ್ಯನೇ ಆಗಿದ್ದ.
ಹಾ ಹಾ
ಅದು ಇದನ್ನ ಮುಟ್ಟಾಕಿದ್ದಿಲ್ಲ ರೀ,
ಹಾಂ,
ಹಾ
ಅಷ್ಟು ಫೋರ್ಸ್.
ಹಾ.
ಅನೋಪನ ಗುಡಿ ಮುಂದೆ
ಎಣ್ಣೆ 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 ಬಿಸಿಯತ್ತ,
ಏನ್ ಅಷ್ಟು ತಾಕತ್ತಿರ್ಬೇಕಾದ್ರೆ ಏನ್ ಏನಾರ ವಿಶೇಷವಾಗಿ ಫುಡ್ ಅನ್ನ ಬೇರೆ ಏನಾರು ತಿಂತಿದ್ದೆ ಫುಡ್?
ಸುಮ್ಮನೆ ಕುಂದ್ರೋದು, ಯಾ ಮಾತಾಡೋದು ಅಷ್ಟೇ,
ಯಾರೇ
ಹಾ
ಒಂದೇ ಸಲ ಮಾಡೋದು.
ಒಂದು ಕೊಬ್ಬರಿ ಒಂದು ಬೆಲ್ಲ ನಮ್ಮ ಊಟ.
ಹಾ, ಅಷ್ಟೇ, ಅದ್ರ ಮೇಲೆ ಬಲ.
ಮುಂಜಾನೆ ಎದ್ದು ಕೂಡ ಸಂಗಟಿ. ಸರ್, ಅಷ್ಟು ಶಕ್ತಿ
ಅಂದ್ರೆ ಆವಾಗ ನಾನು ನಿಮ್ಮ ಆಹಾರ ಬೇರೆ ಇತ್ತೇನಂತೀನಿ.
ಏನಿಲ್ಲ ಸರ್ ಅವಾಗ ಮತ್ತೆ.
ಅಲ್ಲ, ಈಗ ಅದು ಗೊಬ್ಬರ ಆಹಾರ ಇತ್ತು, ಈಗ ಕಲಬೆರಕೆ ಆಹಾರ ಆಗಿದೆ.
ಇಲ್ಲ ಸರ್, ಅವಾಗ ಸಂಗಟಿ, ನುಚ್ಚು, ರೊಟ್ಟಿ.
ಹಾ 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 ಅಂದ್ರೆ ಹತ್ತು ಎಚ್ ಪಿ ಮೋಟರ್ ನಿಂದಿರ್ಸಿದಿ.
ಹತ್ತು ನಿಮಿಷ ಕರ್ಕೊಂಬ ಇರಲ್ಲ ಅದ್ರಾಗ ಇತ್ನ ಭಾಳ ಆಡ್ಯನ್ರಿ.
ಒಂದೇ ಸರ್.
ನೀವ್ ಹೇಳೋದಲ್ಲ ಪಾಪ, ಇತರರು ನೋಡಿದವ್ರೇ ಹೇಳ್ತಾ ಇದ್ದಾರೆ.
ಏ, ನಾವ್ ನೋಡಿವಲ್ರಿ ಸರ, ನಾವ್ ಒಂದ್ ಅಳತಿ ಇದ್ವಿ,
ಹಾ, ಹೌದು.
ಹೌದು, ಏನ್ರಿ ಮತ್ತೆ ಇನ್ನೊಂದು ಹೆಚ್ಚು
ಅಲ್ಲೇ ಊರ್ ಮುಂದೆ ಗಿರಡಿಗೆ ಅಂತ ಹೋಗಿದ್ವಿ.
ಹಾ
ಸರ್
ನಾವು ನೌಕರಿ ಮಾಡ್ಕೊಂತ ಅವ್ನ ನಿಂದ್ರಸ್ಬೇಕು
ಹಾ
ಸರ್ ಸರ್ ಸ್ವಲ್ಪ.
ನೋಡಂದ್ರೆ ಬಿಚ್ಚ ಹೋಗದ ಸಾಪ್ ಹಿಡ್ಕೊಂಬಿಟ್ರ ಗುಯ್ ಏನ್ ಹಂಗ ನಿಂದ್ರದ.
ಹಾ ಹಾ ಹಾ
ಇವ್ ಇವ್ರು ನಿಂದ್ರಸಾಗ ಇವ್ರು ಇಟ್ಟಿರ್ಬೇಕು.
ಚಲೋ ಆದಿದ್ದು ಹಿಂಗ್ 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 ಚಿಕ್ಕ ಹಾಕಿ ಹಿಂಗ್ ಹಿಡಿದ್ರೆ ಅಲ್ಲೇ ಇರ್ತಿತ್ತು ಅದು.
ಹಾ ಹಾ
ಅಲ್ಲೇ
ಹಲೋ.
ಚಲವಾದಂದ್ರೆ ಚಾಲು ಅದ.
ಚಲೋ ಆದ್ದು, ಮತ್ತೇನ್ ಚಾಲು ಮಾಡೋದಲ್ಲ,
ಹಾ ಹಾ
ಏ ಮತ್ತೆ ಚಾಲು ಮಾಡ ಅಲ್ಲದ
ಚಾಲು ಮಾಡೋದು ಬಂದ್ಲಾಗ ಚಾಲು ಮಾಡಿದೆ
ಹಾ ಹಾ
ಚಾಲು ಮಾಡಿದ್ದ.
ಅಂದ್ರ.
ಹಾ ಹಾ ಇಲ್ಲಿ ಒಳ್ಳೇದು ಯಜಮಾನ್ರೆ, ಇದುವರೆಗೆ ನಮ್ಮ ಚಾನೆಲ್ಗೆ ಬಂದು ತಾವು ಆ, ತಮ್ಮ ಒಂದು ಕೈ ಅಂದ್ರೆ ಮುಂಗೈ ಕುಸ್ತಿಯ ಜರ್ನಿ ಹೇಳಿದಕ್ಕಾಗಿ ತಮ್ಮ ವಯಸ್ಸಿಗೂ ತಮಗೂ ತುಂಬ ಹೃದಯದ ಧನ್ಯವಾದಗಳು.
ಹೌದು ಸರ್.
ನಮಸ್ಕಾರ.